Family star famous hero heroine ಇರುವ ಫೇಮಸ್ ಚಲನಚಿತ್ರ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ನಮಗೆ ಹೀರೋಯಿನ್ ಇಂದುನ ತೋರಿಸ್ತಾರೆ. ಇಂದುದು ಮದ್ವೆ ನಡೀತಿದೆ, ಬಟ್ ಅವರು ಆಕಾಶ ಕಳಿಸಿ ತಲೆ ಮೇಲೆ ಬಿದ್ದೋಗಿರೋ ತರ ಕೂತಿದ್ದಾರೆ. ಸೊ ಅವರನ್ನ ಒಂದು ಆಂಟಿ ಕೇಳ್ತಾರೆ, ಯಾಕಮ್ಮಿ ಹಿಂಗ್ ಕೂತಿದ್ಯಾ, ಯಾವ ಎಕ್ಸಾಮ್ ಅಲ್ಲಿ ಫೇಲ್ ಆಗ್ಬಿಟ್ಟೆ ಅಂತ. ಆಗ ಇಂದು ಹೇಳ್ತಾರೆ, ಲೈಫ್ ನ ಎಕ್ಸಾಮ್ ನಲ್ಲಿ ಫೇಲ್ ಆಗ್ಬಿಟ್ಟೆ ಅಂತ. ಯಾವ್ದದು ಲೈಫ್ ಎಕ್ಸಾಮು? ಅದನ್ನ ಫ್ಲಾಶ್ ಬ್ಯಾಕ್ ಕರ್ಕೊಂಡೋಗಿ ಹೇಳ್ತಾರೆ. ಫ್ಲಾಶ್ ಬ್ಯಾಕ್ ನಲ್ಲಿ ನಮ್ಗೆ ಹೀರೋನ ತೋರಿಸ್ತಾರೆ. ರೋಡ್ ನಲ್ಲಿ ಎಲ್ಲಾ ಜನಗಳು ಓಡ್ತಿದ್ದಾರೆ ಪ್ಯಾಂಟ್ ಹಾಕೊಂಡು. ನಮ್ ಹೀರೋ ಮಾತ್ರ ಪಂಚೆನ ಮೇಲಕ್ಕೆ ಚಡ್ಡಿ ಕಾಣೋ ತರ ಎತ್ತಿ ಕಟ್ಕೊಂಡು ಓಡ್ತಾವ್ರೆ. ಇವರ ಹೆಸರು ಗೋವರ್ಧನ್. ಇವ್ರು ಓಡ್ತಿರೋದೇನಕ್ಕೆ? ರೇಷನ್ ಅಂಗಡಿಯಲ್ಲಿ ಎಲ್ಲರ ಮುಂಚೆ ಓಡೋಗಿ ಕ್ಯೂನಲ್ಲಿ ನಿಂತು ಈರುಳ್ಳಿಯನ್ನ ತಗೊಂಡು ಬರೋಕೆ. Because late ಆಗೋದ್ರೆ ಗೌರ್ಮೆಂಟ್ ಅವರು ಡಿಸ್ಕೌಂಟ್ ಅಲ್ಲಿ ಕೊಡ್ತಿರುವ ಈರುಳ್ಳಿ ಖಾಲಿ ಆಗ್ಬಿಡುತ್ತೆ. ಬೇಸಿಕಲಿ ಗೋವರ್ಧನ್ ರವರದು ಒಂದು ಮಿಡಲ್ ಕ್ಲಾಸ್ ಕುಟುಂಬ. ಗೋವರ್ಧನ್ ಸಿಕ್ಕಾಪಟ್ಟೆ ಜುಗ್ಗ. ಇಡೀ ಫ್ಯಾಮಿಲಿಯ ಜವಾಬ್ದಾರಿ ಇವ್ರ ಮೇಲೆ ಬಿದ್ದಿರೋದ್ರಿಂದ ಒಂದೊಂದು ರೂಪಾಯಿ ಖರ್ಚು ಮಾಡೋಕು ಹಿಂದೆ ಮುಂದೆ ನೋಡ್ತಾರೆ. ಇವ್ರಿಗೆ ಇಬ್ರು ಅಣ್ಣಂದ್ರಿದ್ದಾರೆ. ಒಬ್ಬ ಅಣ್ಣ ಯಾವಾಗ್ಲೂ ಎಣ್ಣೆ ಓಡ್ಕೊಂಡ್ ಕೂತಿರ್ತಾರೆ. ಇನ್ನೊಬ್ಬ ಅಣ್ಣ ಬಿಸ್ನೆಸ್ ಮಾಡ್ಬೇಕು ಅಂತ ಓಡಾಡ್ತಿರ್ತಾರೆ. ಬಿಸ್ನೆಸ್ ಗಳು ಸಕ್ಸಸ್ ಕಾಣ್ತಿಲ್ಲ. ಇವರಿಬ್ಬರಿಗೆ ಮದ್ವೆ ಕೂಡ ಆಗಿದೆ, ಒಂದಷ್ಟು ಮಕ್ಳುಗಳು ಕೂಡ ಇದಾವೆ. ಜೊತೆಗೆ ಗೋವರ್ಧನ್ ರವರ ಅಜ್ಜಿ ಕೂಡ ಇದಾರೆ. ಇವರೆಲ್ಲರ ಜವಾಬ್ದಾರಿಯನ್ನ ನೋಡ್ಕೊಳ್ತಿರೋದು ಗೋವರ್ಧನ್. ಇವ್ರು ಎಷ್ಟು ಜುಗ್ಗ ಅಂದ್ರೆ ದೋಸೆನ ದಪ್ಪದಾಗ ಹಾಕಿದ್ರೆ ಬೇಗ ದೋಸೆ ಇಟ್ ಖಾಲಿ ಆಗ್ಬಿಡುತ್ತೆ ಅಂತ ತೆಳ್ಳಗೆ ಪೇಪರ್ ದೋಸೆ ಹಾಕೊಡ್ತಾರೆ ಮನೆಯವ್ರಿಗೆಲ್ಲ. ಪ್ರತಿದಿನ ಕೇವಲ ಇಪ್ಪತ್ತ್ ಮೂರು ರೂಪಾಯಿ ಪೆಟ್ರೋಲ್ ಅನ್ನ ಮಾತ್ರ ಹಾಕಿಸ್ತಾರೆ. ಆಫೀಸ್ಗೆ ಹೋಗಿ ಮನೆಗೆ ಬರೋ ತರ. ಸೊ ಬೇಸಿಕಲಿ ಇವರು ಮನೆಯವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಬೇಕು, ದುಂದು ವೆಚ್ಚ ಮಾಡಬಾರ್ದು ಅನ್ನೋ ಮನಸ್ಥಿತಿ. ಹೀಗೆ ಒಂದಿನ ಗೋವರ್ಧನ್ ರವರ ಅಣ್ಣನ ಮಗ ಹೊಸ ಶೂ ಕೊಡ್ಸು ಅಂತ ಅವ್ರ ಅಮ್ಮನ ಮೇಲೆ ಜಗಳ ಮಾಡ್ತಾ ಹಠ ಮಾಡ್ತಿರ್ತಾನೆ. ಅವರಮ್ಮ ಮಗನಿಗೆ ಹೊಡಿತಿರ್ತಾರೆ. ಆಗ ಗೋವರ್ಧನ್, ನಾನ್ ಶೂ ಕೊಡ್ತೀನಿ ಸುಮ್ನಿರು, ಮಕ್ಳಿಗೆ ಯಾಕೆ ಹೊಡಿತೀಯಾ ಅಂತ ಹೇಳ್ತಾರೆ. ಅಂಡ್ ಅಣ್ಣ ಯಾವಾಗ ಬಂದ ಅಂತಲೂ ಕೇಳ್ತಾರೆ. ಅಣ್ಣ ಯಾವಾಗ ಬರ್ತಾರೆ ಹೋಗ್ತಾರೆ ಅಂತ ನನಗೆ ಗೊತ್ತಾಗಲ್ಲ ಕಣಪ್ಪ ಅಂತ ಅವ್ರ ಅತ್ತಿಗೆ ಹೇಳ್ತಾರೆ. ಇನ್ನು ಗೋವರ್ಧನ್ ರವರ ಚಿಕ್ಕಣ್ಣ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇದೆ ಅಂತ ಕೇಳ್ತಾರೆ. ಗೋವರ್ಧನ್ ಹೇಳ್ತಾರೆ, ಎರಡು ದಿನದಲ್ಲಿ ಅಡ್ಜಸ್ಟ್ ಮಾಡ್ಕೊಡ್ತೀನಿ ಅಂತ. ನೆಕ್ಸ್ಟ್ ಆಫೀಸ್ಗೆ ಹೋಗೋಕೆ ಮುಂಚೆ ಅವ್ರ ಅಜ್ಜಿನ ಮೀಟ್ ಮಾಡ್ತಾರೆ. ನೀನು ಆರೋಗ್ಯ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಾರೆ. ಅವ್ರ ಅಜ್ಜಿಯವರ ಕಾಲ್ಗೆ ಒಂದು ಕಪ್ ಅನ್ನ ಇಟ್ಬಿಟ್ಟು ಬೇಗ ಮದ್ವೆ ಮಾಡ್ಕೊಳಪ್ಪ, ತುಂಬಾ ಸುಂದರ ಹುಡುಗ, ಜಾಸ್ತಿ ಜನ ಹುಡುಗಿರ್ ಕಣ್ಣಾಕ್ತಾನೆ ಅಂತ ಹೇಳ್ತಾರೆ. ಗೋವರ್ಧನ್ ಹೇಳ್ತಾರೆ, ಅಯ್ಯೋ ಸುಮ್ನಿರ ಅಜ್ಜಿ, ಹುಡುಗಿರ್ನ ನಂಬಕ್ಕಾಗಲ್ಲ, ನಮ್ದು ಒಟ್ಟು ಕುಟುಂಬ, ಅವ್ರು ಬಂದ್ಬಿಟ್ಟು ಆ ಹುಡುಗಿ ಬಂದ್ಬಿಟ್ಟು ಮನೆ ಹಾಳು ಮಾಡ್ಬಿಟ್ರೆ ಹೆಂಗೆ ಅಂತ. ಇದಾದ್ಮೇಲೆ ಇಪ್ಪತ್ಮೂರು ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡು ಆಫೀಸ್ಗೆ ಹೋಗ್ತಾರೆ ಗೋವರ್ಧನ್. ಆಗ ನಮ್ಗೆ ಗೊತ್ತಾಗುತ್ತೆ ಗೋವರ್ಧನ್ ಸಿವಿಲ್ ಇಂಜಿನಿಯರ್, ಯಾವ್ದೋ ಒಂದು ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಕೆಲಸ ಮಾಡ್ಸಿದ್ದಾರೆ ಅಂತ. ಅವತ್ತು ಆಫೀಸ್ ನಲ್ಲಿ ಒಂದು ಪ್ರಾಜೆಕ್ಟ್ ನ ಎಕ್ಸ್ಪ್ಲೈನ್ ಮಾಡ್ತಾರೆ ಗೋವರ್ಧನ್. ಸ್ಟೇಟ್ ಗವರ್ಮೆಂಟ್ ಗೆ ಎಕ್ಸ್ಪ್ಲೈನ್ ಮಾಡ್ಸಿದ್ದಾರೆ, ನೀವು ಟೂ ಬಿ ಎಚ್ ಕೆ ಕೊಡೋದ್ಕಿಂತ ತ್ರೀ ಬಿ ಎಚ್ ಕೆ ಕೊಡಿ, ಟೂ ಬಿ ಎಚ್ ಕೆ ಜಾಗದಲ್ಲೇ ತ್ರೀ ಬಿ ಎಚ್ ಕೆ ಕಟ್ಬೋದು, ಜನಗಳೆಲ್ಲ ಸರ್ಕಾರ ನಮ್ಗೆ ತ್ರೀ ಬಿ ಎಚ್ ಕೆ ಕೊಟ್ರು ನಿಮ್ಗೆ ವೋಟ್ ಹಾಕ್ತಾರೆ ಅಂತ ಬಿಲ್ಡಿಂಗ್ ಪ್ಲಾನ್ ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಸರ್ಕಾರದವ್ರಿಗೆ ಇದು ಬಹಳ ಇಷ್ಟ ಆಗ್ಬಿಡುತ್ತೆ. ಇವರ ಕಂಪನಿಗೆ ಕನ್ಸ್ಟ್ರಕ್ಷನ್ ಅನ್ನ ಗ್ರಾಂಟ್ ಮಾಡ್ಬಿಡ್ತಾರೆ. ಬಾಸ್ ಫುಲ್ ಖುಷಿ ಆಗ್ಬಿಡ್ತಾರೆ. ನಿನ್ಗೇನ್ ಬೇಕು ಅಂತ ಕೇಳ್ತಾರೆ. ನಾನೊಂದು ಲೋನ್ ತಗೊಬೇಕು ನಮ್ಮ ಅಣ್ಣನ ಹೊಸ ಬಿಸ್ನೆಸ್ಗೆ, ಅದಕ್ಕೆ ನೀವು ಗ್ಯಾರಂಟಿ ಹಾಕೊಡಿ ಅಷ್ಟು ಸಾಕು ಅಂತ ಕೇಳ್ತಾರೆ. ಸೊ ಇವರ ಸ್ವಂತಕ್ಕೆ ಇವರು ಏನು ಕೇಳೋದಿಲ್ಲ, ಫ್ಯಾಮಿಲಿ ಮೇಲೆ ಅಷ್ಟೊಂದು ಕಾಳಜಿ ಇವ್ರಿಗೆ. ಇನ್ನು ಆಫೀಸ್ ನಲ್ಲಿ ಒಂದು ಹುಡುಗಿ ಇದೆ. ಆ ಹುಡುಗಿ ಗೋವರ್ಧನ್ಗೆ ಎಷ್ಟೊಂದ್ಸಲ ಪ್ರಪೋಸ್ ಮಾಡಿದೆ. ಗೋವರ್ಧನ್ಗೆ ಕೂಡ ಆ ಹುಡುಗಿ ಕಂಡ್ರೆ ಇಷ್ಟ. ಆದ್ರೆ ಆ ಹುಡುಗಿ ಒಂದು ಕಂಡೀಷನ್ ಹಾಕಿದೆ, ನಾವು ನಿನ್ನ ಮದುವೆ ಆಗ್ಬೇಕು ಅಂದ್ರೆ ನೀನು ನಿನ್ನ ಫ್ಯಾಮಿಲಿ ಬಿಟ್ಟು ಬರ್ಬೇಕು ಅಂತ. ಈ ಕಾರಣದಿಂದ ಇವರಿಬ್ಬರ ಲವ್ ಮುಂದುವರೆದಿಲ್ಲ. ಬಟ್ ಆ ಹುಡುಗಿ ಪದೇ ಪದೇ ಕೇಳ್ತಾನೆ ಇದೆ, ಲವ್ ಮಾಡೋಣ ಲವ್ ಮಾಡೋಣ ಅಂತ. ಸರಿ, ಇವತ್ತು ರಾತ್ರಿ ಗೋವರ್ಧನ್ ಡಿಸೈಡ್ ಮಾಡ್ತಾರೆ, ನಮ್ಮ ಅಣ್ಣ ಯಾವಾಗ ಬರ್ತಾನೆ ಹೋಗ್ತಾನೆ ಅಂತ ಗೊತ್ತಿಲ್ಲ, ಈ ಕಾರಣದಿಂದ ಆತನನ್ನ ಬಾರ್ನಿಂದ ನಾನೇ ಮನೆಗೆ ಕರ್ಕೊಂಡು ಬರೋಣ ಅಂತ. ಬಟ್ ಇವ್ರಣ್ಣ ಗೋವರ್ಧನ್ಗೆ ಸ್ವಲ್ಪವೂ ಮರ್ಯಾದೆ ಕೊಡೋದಿಲ್ಲ, ಬೇರೆ ಆಟೋದಲ್ಲಿ ಹೋಗ್ಬಿಡ್ತಾರೆ. ಗೋವರ್ಧನ ಮಾತು ಕೂಡ ಆಡ್ಸೋದಿಲ್ಲ. ನಮಗೆ ಗೊತ್ತಾಗುತ್ತೆ ಇವ್ರಿಬ್ರಿಗೂ ಒಬ್ರನ್ ಕಂಡ್ರೆ ಒಬ್ರು ಆಗೋದಿಲ್ಲ ಅಂತ. ಯಾಕೆ ಹಿಂಗೆ ಮುಂದೆ ಗೊತ್ತಾಗುತ್ತೆ. ಇನ್ನು ಗೋವರ್ಧನ್ ರವರ ಚಿಕ್ಕಪ್ಪಂದು ಒಂದ್ ಸ್ವಲ್ಪ ಜಮೀನ್ ಇರುತ್ತೆ. ಆ ಜಮೀನ ಒಂದಷ್ಟು ಗೂಂಡಾಗಳು ನಮಗ್ ಬರ್ಕೊಡು ನಮಗ್ ಕೊರ್ಕೊಡು ಬರ್ಕೊಡು ಅಂತ ಬಲವಂತ ಮಾಡ್ತಾವ್ರೆ. ಸೊ ಗೋವರ್ಧನ್ನ ಕರ್ದವ್ರೆ ಅವ್ರ ಅಂಕಲು, ಬಾ ನಮ್ಮಿಬ್ಬರ ಮಧ್ಯ ಸಂಧಾನ ಮಾಡಿಸು ಅಂತ. ಗೋವರ್ಧನ್ ಹೋಗ್ತಾರೆ, ರೌಡಿಗಳ ಜೊತೆ ಶಾಂತಿಪೂರ್ವಕವಾಗಿ ಮಾತುಕತೆ ನಡೆಸ್ತಾರೆ. ಬಟ್ ರೌಡಿ ಕೇಳೋದಿಲ್ಲ. ಸೊ ಹೊಡೆದು ಬಡ್ದು ಅವರಿಗೆ ಬುದ್ಧಿ ಕಲಿಸ್ತಾರೆ. ಅಲ್ಲಿಂದ ಜಾಗ ಖಾಲಿ ಆಗುವಂತೆ ಮಾಡ್ತಾರೆ. ಇವ್ರ ಚಿಕ್ಕಪ್ಪಂಗೆ ಬಹಳ ಖುಷಿ ಆಗುತ್ತೆ. ಸೊ ಗೋವರ್ಧನ್ಗೆ ಐವತ್ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಕಳಿಸ್ತಾರೆ ಜಮೀನ್ನ ಬಚಾವ್ ಮಾಡಿಸಿದ್ದಕ್ಕೆ. ಸರಿ, ಅವತ್ ರಾತ್ರಿ ಮನೆಗೆ ಬರ್ತಾರೆ. ಪೀಸ್ಫುಲ್ ಆಗಿ ಮಾಡಿ ಮೇಲಿರುವ ರೂಮ್ ನಲ್ಲಿ ಹೋಗಿ ಮಲ್ಗೋಣ ಅಂತ ಹೋಗ್ತಿದ್ದಾರೆ. ಆಗ ಅವ್ರ ಅಜ್ಜಿ ಹೇಳ್ತಾರೆ, ಏನ್ ಅಷ್ಟು ಫಾಸ್ಟ್ ಹೋಗ್ತಿದ್ಯಾ ಮಾಡಿ ಮೇಲೆ, ಆ ರೂಮ್ ನ ಬೇರೆಯವ್ರಿಗೆ ಬಾಡಿಗೆ ಕೊಟ್ಬಿಟ್ಟಿದೀವಿ ನಾವು ಅಂತ. ಗೋವರ್ಧನ್ ರೊಚ್ಚಿಗೆ ಎದ್ದು ಬಿಡ್ತಾರೆ, ನಾನು ಶಾಂತಿಯುತವಾಗಿ ಸಮಯ ಕಳೀತಿದ್ದ ರೂಮ್ ಅನ್ನ ಯಾರಿಗೆ ಬಾಡಿಗೆ ಕೊಟ್ಬಿಟ್ರಿ, ಅವಯ್ಯನ್ನ ಈಗ್ಲೇ ಖಾಲಿ ಮಾಡಿಸ್ತೀನಿ ಅಂತ ಬರಬರ ಅಂತ ಮಾಡಿ ಮೇಲೆ ಹೋಗ್ತಾರೆ. ಮಾಡಿ ಮೇಲೆ ಹೋಗಿ ಬಾಗಿಲು ತೆಗಿತಾರೆ. ಅಲ್ಲಿ ಒಂದು ಸುಂದರ ಹುಡುಗಿ ಗೋಡೆಗೆ ಮೊಳೆ ಹೊಡಿತೈತೆ. ಬೇರೆ ಓನರ್ಗಳಾಗಿದ್ರೆ ಮೊಳೆ ಹೊಡೆದಿದ್ದಕ್ಕೆ ಎಗರಾಡಿರೋರು, ಬಟ್ ಇವರು ಇಂದನ್ ನೋಡಿ ಇವರೇ ಬೋಲ್ಡ್ ಆಗ್ಬಿಟ್ಟವ್ರೆ. ಬಾಯಿಂದ ಮಾತುಗಳೇ ಬರ್ತಿಲ್ಲ. ಗೋವರ್ಧನ್ ಅಂತ ಹೆಸರು ಹೇಳಕ್ಕೂ ತಡ್ಕಾಡ್ತಾವ್ರೆ. ಗೋವರ್ಧನ ಗೋ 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 ಗೋವರ್ಧನ್ ಅಂತ ಹೇಳ್ತಾವ್ರೆ. ಆ ಹುಡುಗಿಯ ಸೌಂದರ್ಯವನ್ನ ನೋಡಿ ಸ್ಟನ್ ಆಗಿ ನಿಂತು ಬಿಡ್ತಾರೆ. ಯಾರು ಗುರು ಫಸ್ಟ್ ಟೈಮ್ ಹುಡುಗಿ ನೋಡೋಕ್ ಹೋದಾಗ ಹಿಂಗೆಲ್ಲ ಆಗುತ್ತೆ ಅಂದವರು, ಹಿಂಗೆಲ್ಲ ಏನು ಆಗಲ್ಲ, ಇನ್ನೂ ಜಾಸ್ತಿ ಆಗುತ್ತೆ. ಎನಿವೆ ಹುಡುಗಿ ನನ್ನ ಹೆಸರು ಇಂದು ಅಂತ ಪರಿಚಯ ಮಾಡ್ಕೊಡುತ್ತೆ. ಅಂಡ್ ಗೋವರ್ಧನ ಹೋಗ್ಲಿ ಹೋಗ್ಲಿ ಗೋವರ್ಧನ ಪರ್ವತವನ್ನ ಹತ್ತಿಸ್ಬಿಡುತ್ತೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಮನೆ ಜವಾಬ್ದಾರಿ ಎಲ್ಲ ತಗೊಳ್ತೀರಾ, ನಿಮ್ಮ ಮನೆಯವರು ಎಷ್ಟು ಚೆನ್ನಾಗಿ ನಿಮ್ಮನ್ನ ಪ್ರೀತಿಸ್ತಾರೆ, you are very lucky, ಇಷ್ಟೊಳ್ಳೆ ಫ್ಯಾಮಿಲಿ ಇರೋದು, ಹಂಗೆ ಹಿಂಗೆ ಅಂತ. ಇವರ ಮಾತುಗಳನ್ನ ಕೇಳಿ ಖುಷಿಯಾಗಿ ಗೋವರ್ಧನ್ ಅವರು ಅವಮ್ಮನ್ನ ಮನೆ ಖಾಲಿ ಮಾಡುವಂತ ಹೇಳ್ದಲೆ ಅಲ್ಲಿಂದ ವಾಪಸ್ ಹೋಗ್ಬಿಡ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಗೊತ್ತಾಗತ್ತೆ ಗೋವರ್ಧನ್ ರವರ ಮನೆಯನ್ನ ಪರಿಚಯ ಮಾಡಿಕೊಟ್ಟಿದ್ದು, ಇಲ್ಲಿ ಬಾಡಿಗೆಗೆ ಒಂದು ರೂಮ್ ಇದೆ ಅಂತ ಹೇಳಿದ್ದು ಗೋವರ್ಧನ್ ರವರ ಫ್ರೆಂಡ್ ಅಂತ. ಸ್ಪೆಸಿಫಿಕಲಿ ಈ ರೋಡ್ ನಲ್ಲೇ ನನ್ಗೊಂದು ರೂಮ್ ಬೇಕು ಅಂತ ಹುಡುಗಿ ಕೇಳ್ಕೊಂಡ್ ಬಂದಿರುತ್ತೆ. ಗೋವರ್ಧನ್ ರವರ ಫ್ರೆಂಡು ಗೋವರ್ಧನ್ ಮನೆಗೆ ಆ ಹುಡುಗಿಯನ್ನ ಕಳ್ಸಿದ್ದಾರೆ. ಈಗ ಅಲ್ಲಿ ಅವಮ್ಮ ಬಾಡಿಗೆಗಿದೆ. ಸರಿ, ಅಲ್ಲಿಂದ ಗೋವರ್ಧನ್ ಮನೆಗೆ ಬರ್ತಾರೆ. ಮನೆಯಲ್ಲಿ ಮಕ್ಕಳೆಲ್ಲ ಹಠ ಮಾಡ್ತಾರ, ನನಗೆ ಬಿರಿಯಾನಿ ಬೇಕು ಬಿರಿಯಾನಿ ಬೇಕು ಅಂತ. ಯಾಕೆ ಹಿಂಗೆ ಅಂದ್ರೆ ಮೇಲ್ಗಡೆ ಮನೆ ಹುಡುಗಿ ಹೋಮ್ ಡೆಲಿವರಿ ತಗೊಂಡೈತೆ ಬಿರಿಯಾನಿನ. ಸೊ ಅದು ಮಕ್ಕಳಿಗೆ ಗೊತ್ತಾಗಿದೆ, ಮಕ್ಕಳಿಗೂ ತಿನ್ನುವ ಆಸೆ ಆಗ್ಬಿಟ್ಟಿದೆ. ಇದಾದ್ಮೇಲೆ ಆ ಹುಡುಗಿ ಐಸ್ ಕ್ರೀಮ್ ಆರ್ಡರ್ ಮಾಡುತ್ತೆ. ಮಕ್ಕಳಿಗೆ ಐಸ್ ಕ್ರೀಮ್ ನ ಮೇಲೂ ಆಸೆ ಆಗತ್ತೆ. ಇದನ್ನ ನೋಡಿ ಗೋವರ್ಧನ್ ರವರು ಊರ್ಕೊಳ್ತಾರೆ. ಯಾವಾಗ್ಲೂ ಬಿರಿಯಾನಿ ಮಾಡ್ಕೊಂಡ್ ಕುತ್ಕೊಂಡ್ರೆ ಎಷ್ಟೊಂದು ಖರ್ಚಾಗತ್ತೆ ಅಂತ ಗೋವರ್ಧನ್ ರವ್ರಿಗೆ ತಲೆ ಕೆಟ್ಟಿದೆ. ಸೊ ರೊಚ್ಚಿಗೆದ್ದ ಗೋವರ್ಧನ್ ಇಂದುಗೆ ಬೈಯೋಕ್ ಹೋಗ್ತಾರೆ. ಬಟ್ ಇಂದುನ ನೋಡಿ ಬೈಬೇಕು ಅನ್ಸೋದಿಲ್ಲ. ಸೊ ಎಕ್ಸ್ಪ್ಲೈನ್ ಮಾಡ್ತಾರೆ, ನೋಡಮಿ ಝೊಮ್ಯಾಟೊ ಸ್ವಿಗ್ಗಿನಲ್ಲಿ ಯಾವಾಗ್ಲೂ ಆರ್ಡರ್ ಮಾಡಬೇಡ, ಹಂಗೇನಾದ್ರೂ ತಿನ್ಬೇಕು ಅನ್ಸಿದ್ರೆ ಹೊರಗಡೆ ಹೋಗಿ ತಿನ್ಕೊಂಡ್ ಬಾ, ಇಲ್ಲಾಂದ್ರೆ ಮಕ್ಕಳು ಹಠ ಮಾಡ್ತವೆ ಅಂತ. ಅಯ್ಯೋ ಮಕ್ಳು ಹಠ ಮಾಡಿದ್ರೆ ಅದ್ರಲ್ಲಿ ಏನು ಬಿರಿಯಾನಿ ತರ್ಸ್ಕೊಡಿ, ಇಲ್ಲಾಂದ್ರೆ ನಾನೇ ಆರ್ಡರ್ ಮಾಡ್ತೀನಿ ಬಿಡಿ ಅಂತ ಹೇಳ್ತಾರೆ. ಆಗ ಗೋವರ್ಧನ್ದು ಈಗ ಹೊರಟಾಗ್ಬಿಡುತ್ತೆ. ನೋ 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 ಮಕ್ಳಿಗೆ ನಾನೇ ತಿನ್ನಿಸ್ತೀನಿ ಬಿರಿಯಾನಿನ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಂದು ಹೇಳ್ತಾರೆ, ನನ್ನ ಮನೆಯಲ್ಲಿ ಐರನ್ ಬಾಕ್ಸ್ ಇಲ್ಲ, ಕಾಲೇಜಿಗೆ ಲೇಟ್ ಆಗ್ತಿದೆ, ಐರನ್ ಮಾಡ್ಕೊಂಡು ಹೋಗ್ಬೇಕು, ನಿಮ್ಮೆಲ್ಲ ಐರನ್ ಬಾಕ್ಸ್ ಇದ್ರೆ ತಂದು ಕೊಡ್ತೀರಾ ಪ್ಲೀಸ್ ಅಂತ. ಸರಿ ಅಂತ ಗೋವರ್ಧನ್ ಐರನ್ ಬಾಕ್ಸ್ ತಗೊಂಡು ಬರ್ತಾರೆ. ನಂಗೆ ಐರನ್ ಮಾಡೋಕ್ ಬರೋದಿಲ್ಲ, ನೀವು ಒಂಚೂರು ಐರನ್ ಮಾಡ್ಕೊಡಿ ಅಂತಲೂ ಕೇಳ್ತಾರೆ. ಇಂದು ಹುಡುಗಿ ಇಷ್ಟು ಮುದ್ದ ಕೇಳ್ತಿದೆ ಅಂತ ಐರನ್ ಕೂಡ ಮಾಡೋಕ್ ಶುರು ಮಾಡ್ತಾರೆ ಗೋವರ್ಧನ್. ಇಂದು ಫುಲ್ಲು ಇಂಪ್ರೆಸ್ ಆಗ್ಬಿಡ್ತಾರೆ, ಗೋವರ್ಧನ್ ಎಷ್ಟು ಒಳ್ಳೆಯವರು, ಇವ್ರಿಗೆ ಮನೆ ಕೆಲಸ ಎಲ್ಲ ಮಾಡೋಕ್ ಬರುತ್ತೆ, ಐರನ್ ಎಲ್ಲ ಮಾಡೋಕ್ ಬರುತ್ತೆ ಅಂತ. ಈ ಕಡೆ ಆಫೀಸ್ ನಲ್ಲಿರುವ ಹುಡುಗಿ ಉರ್ಕೊಂಡವಳೆ, ಗೋವರ್ಧನ್ ರವರ ಮನೆಗೆ ಯಾವ್ದೋ ಒಂದು ಬ್ಯೂಟಿಫುಲ್ ಹುಡುಗಿ ಬಾಡಿಗೆಗೆ ಬಂದಿದೆ ಅಂತ. ಈ ನಡುವೆ ಒಂದಷ್ಟು ಫಿಲ್ಲರ್ ಸೀನ್ಗಳು ನಡೀತವೆ. ಗೋವರ್ಧನ್ ರವರ ಅಣ್ಣ ಎಣ್ಣೆ ಅಂಗಡಿಲಿ ಕೂತ್ಕೊಂಡು ಎಣ್ಣೆ ಕೊಡೋವರೆಗೂ ನಾನು ಹೋಗಲ್ಲ ಅಂತ ಹೇಳ್ತಾವ್ರೆ. ಬಟ್ ಅವ್ರ ಹತ್ರ ದುಡ್ಡಿಲ್ಲ. ಎಣ್ಣೆ ಅಂಗಡಿಯವರು ಗೋವರ್ಧನ್ಗೆ ಫೋನ್ ಮಾಡಿ ಅವ್ರ ಅಣ್ಣನ ಬೈಕ್ ಅಂತವ್ರೆ. ಗೋವರ್ಧನ್ ಎಣ್ಣೆ ಅಂಗಡಿಯವ್ರಿಗೆ ಆವಾಜ್ ಹಾಕ್ತಾರೆ, ಅವ್ನಿಗೆ ಏನ್ ಬೇಕೋ ಎಲ್ಲ ಕೊಡು, ದುಡ್ಡು ನಾನ್ ಕೊಡ್ತೀನಿ, ಆದ್ರೆ ಅವನನ್ನು ಬೈದ್ರೆ ನಾನ್ ಸುಮ್ನಿರಲ್ಲ ಅಂತ. ಇನ್ನು ಅವತ್ತು ಸಾಯಂಕಾಲ ಯಾರನ್ನೋ ಮೀಟ್ ಮಾಡೋಕೆ ತಮ್ಮ ಬಾಸ್ ಜೊತೆ ಒಂದು ಮಾಲ್ಗೆ ಹೋಗ್ತಾರೆ ಗೋವರ್ಧನ್. ಆದ್ರೆ ಮಾಲ್ ನಲ್ಲಿ ಇವರ ಇಡೀ ಫ್ಯಾಮಿಲಿ ಇಂದು ಜೊತೆ ಬಂದು ಎಂಜಾಯ್ ಮಾಡ್ತಿದೆ. ಅವ್ರ ಅಜ್ಜಿಗೆ ಗೋವರ್ಧನ್ ಎಷ್ಟ್ ಸಲ ಕಾಲ್ ಮಾಡಿದ್ರು ಅವ್ರ ಅಜ್ಜಿ ಕಾಲ್ನ ಕಟ್ ಮಾಡ್ತಿದ್ದಾರೆ. ಮಾಲ್ ನಲ್ಲಿ ತಿನ್ನೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ, ಶಾಪಿಂಗ್ ನ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಈಗ ಗೋವರ್ಧನ್ ಅವತ್ ರಾತ್ರಿ ಮನೆಗೆ ಬೇಗ ಬರ್ತಾರೆ. ಇವರೆಲ್ಲ ಮಾಲಿಂದ ಬರೋದನ್ನೇ ವೇಟ್ ಮಾಡ್ಕೊಂಡ್ ಕೂತವ್ರೆ. ಅಯ್ಯೋ ನನಗಿಂತ ಮುಂಚೆ ಅವ್ನು ಬಂದ್ಬಿಟ್ಟವನೆ ಅಂತ ಮನೆಗೆ ಬಂದ ಗೆಸ್ಟ್ಗಳೆಲ್ಲ, ಗೆಸ್ಟ್ಗಳು ಅಂತೀನಿ, ಮನೆ ಮಂದಿ ಎಲ್ಲ ಸೈಲೆಂಟ್ ಆಗಿ ಒಳಗಡೆ ಹೋಗ್ಬಿಡ್ತಾರೆ. ಎಲ್ಲ ಹೋದ್ಮೇಲೆ ಇಂದು ಹೇಳ್ತಾರೆ, ಅಯ್ಯೋ ನಾನು ಒಬ್ಳೇ ಹೋಗ್ಬೇಕಾಗಿತ್ತು ಮಾಲ್ಗೆ, ಸೊ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋದೆ, ಅವರು ಎಲ್ಲ ಖುಷಿ ಪಡ್ತಾರೆ ಅಂತ, ಅವ್ರಿಗೆ ಬಹಳ ಇಷ್ಟ ಆಯ್ತು ಮಾಲು, ನೀವು ಆಗಾಗ ಅವರನ್ನ ಹೊರಗಡೆ ಕರ್ಕೊಂಡೋಗಿ ಹಿಂಗೆ ಅಂತ ಹೇಳ್ತಾರೆ. ಇದನ್ ಕೇಳಿ ಗೋವರ್ಧನ್ ಉರ್ಕೊಂತಾರೆ. ಮನೆ ಒಳಗಡೆ ಬಂದು ಎಲ್ಲರ ಜೊತೆ ಜಗಳ ಮಾಡೋಕ್ ಶುರು ಮಾಡ್ತಾರೆ. ಅವಳ ಜೊತೆ ಹೋಗೋದೇನೋ ಹೋದ್ರಿ, ಡೀಸೆಂಟ್ ಆಗಿರ್ಬೇಕು ಅಂತ ಗೊತ್ತಾಗೋದಿಲ್ವಾ, ಏನೋ ಬಹಳ ಖುಷಿಯಾಗಿ ಎಂಜಾಯ್ ಮಾಡ್ತಿದ್ರಂತೆ, ಈಗ ಹುಡುಗಿ ನನಗೆ ಬುದ್ಧಿವಾದ ಹೇಳ್ತಾವಳೆ, ಮನೆಯವ್ರನ್ನೆಲ್ಲ ಆಗಾಗ ಹೊರಗಡೆ ಕರ್ಕೊಂಡು ಹೋಗ್ಬಾ ಅಂತ, ಊರವ್ರ ಮುಂದೆ ಎಲ್ಲ ನನ್ನ ಮಾನ ಮರ್ಯಾದೆ ತೆಗಿದಿರಾ, ಎಲ್ರು ಪ್ರಾಮಿಸ್ ಮಾಡಿ ಇನ್ಮೇಲೆ ಯಾವತ್ತು ಆ ಹುಡುಗಿಯ ಜೊತೆ ಅಷ್ಟೊಂದು ಕ್ಲೋಸ್ ಆಗಿರೋದಿಲ್ಲ ಅಂತ ಮಾಡಿ ಪ್ರಾಮಿಸ್ ಅಂತ ಎಲ್ಲರ ಹತ್ರ ಪ್ರಾಮಿಸ್ ಮಾಡಿಸ್ಕೊಂತಾರೆ. ಈಗ ಆ ಹುಡುಗಿನ ಬೈಕೊಂಡಿದ್ದನ್ನೆಲ್ಲ ಇಂದು ಬಾಗ್ಲತ್ರ ನಿಂತ್ಕೊಂಡ್ ಕೇಳಿಸ್ಕೊಂಡ್ಬಿಡ್ತಾರೆ. ಬಾಗ್ಲತ್ರ ಹುಡುಗಿ ನಿಂತವಳೆ ಅಂತ ಗೋವರ್ಧನ್ಗೆ ಗೊತ್ತಾಗುತ್ತೆ. ಆ ಹುಡುಗಿ ಗೋವರ್ಧನ್ನ ನೋಡಿ ಕೋಪ ಮಾಡ್ಕೊಂಡು ವಾಪಸ್ ಮಾಡಿ ಮೇಲೆ ಹೋಗ್ಬಿಡ್ತಾರೆ. ಗೋವರ್ಧನ್ಗೆ ಈಗ ಅನ್ಸುತ್ತೆ ನಾನು ಸ್ವಲ್ಪ ಜಾಸ್ತಿನೇ ಹೇಳ್ಬಿಟ್ಟು ನಾ ಹುಡುಗಿ ಬಗ್ಗೆ ಅಂತ. ಸೊ ಗೋವರ್ಧನ್ ಇಂದುನ ಸಮಾಧಾನ ಮಾಡ್ಲಿಕ್ಕೆ ಹೋಗ್ತಾರೆ. ಬಟ್ ಇಂದು ಇವಯ್ಯನ ಕೆರೆ ಮಾಡ್ತಿಲ್ಲ. ನೆಕ್ಸ್ಟ್ ಮಾರ್ನಿಂಗ್ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಹೋಗಿ ಕೊಡ್ತಾರೆ. ಇಂದು ಕಾಫಿ ತಗೊಂಡೋಗಿ ಆಚೆ ಸುರಿತೈತೆ. ಇವಯ್ಯ ಹೇಳೋ ಯಾವ ಮಾತನ್ನು ಕೇಳ್ತಿಲ್ಲ. ಇವಯ್ಯ ಹಿಂದೆ ಹಿಂದೆ ಹೋಗ್ತಾವ್ರೆ, ಇಂದು ಮುಂದೆ ಮುಂದೆ ಹೋಗ್ತಾವ್ರೆ. ಇವ್ರಿಗೆ ಸ್ವಲ್ಪನೂ ಸೊಪ್ಪು ಹಾಕ್ತಿಲ್ಲ. ಬಟ್ ಅವತ್ತು ಬಸ್ ಸ್ಟಾಪ್ ನಲ್ಲಿ ಇಂದು ನಿಂತಿರ್ತಾರೆ, ಬಸ್ ಸಿಕ್ಕಿರೋದಿಲ್ಲ. ಇಂದು ಒಬ್ಳೆ ನಿಂತಿರೋದನ್ನ ನೋಡಿ ಗೋವರ್ಧನ್ ಸಿಕ್ಕಿದ್ದೆ ಚಾನ್ಸ್ ಅಂತ ಇಂದು ಹತ್ರ ಹೋಗಿ, ಓಕೆ ಓಕೆ ನಾನೇನೋ ಸ್ವಲ್ಪ ಜಾಸ್ತಿ ಮಾತಾಡ್ದೆ, ಆದ್ರೆ ನಿಂದು ತಪ್ಪಿದೆ ಇದ್ರಲ್ಲಿ, ನೀನ್ ಯಾಕೆ ನಾನು ಮಾತಾಡೋದನ್ನೆಲ್ಲ ಬಂದು ಕೇಳಿಸ್ಕೊಂಡೆ, ಫ್ಯಾಮಿಲಿ ಅವ್ರೇನೋ ಮಾತಾಡ್ತಾರೆ ಅದಕ್ಕೆ ಕಿವಿ ಕೊಟ್ಟು ಕೇಳಿಸ್ಕೊಳ್ಳೋದು ಕೆಟ್ಟ ಬುದ್ಧಿ ಅಲ್ವಾ ಅಂತ ಹೇಳ್ತಾರೆ. ಎನಿ how ನಾನು ಹಂಗೆಲ್ಲ ಹೇಳ್ಬಾರ್ದಿತ್ತು ಅಂತ ಸಾರಿ ಕೂಡ ಕೇಳ್ತಾರೆ. ಸರಿ ಹೆಂಗೋ ಸಾರಿ ಕೇಳಿದ್ರಲ್ಲ ಅಂತ ಇಂದು ಅಪಾಲಜಿನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಅಂಡ್ ಇಂದು ಕೇಳ್ತಾರೆ, ಸರಿ ಈಗ ಹೇಗಿದ್ರು ನೀನ್ ಬೈಕ್ ಇದೆಯಲ್ಲ ನನ್ನ ಕಾಲೇಜ್ಗೆ ಬಿಟ್ಬಿಡು, ನನಗೆ ಲೇಟ್ ಆಗ್ತದೆ ಕಾಲೇಜ್ಗೆ ಅಂತ. ಆಗ ಗೋವರ್ಧನ್ ಹೇಳ್ತಾರೆ, ನೋ ನೋ ನೀನ್ ಕಾಲೇಜ್ಗೆ ಬಿಟ್ಟು ಬರೋಕೆ ನಲ್ವತ್ತು ಕಿಲೋಮೀಟರ್ ಆಗುತ್ತೆ ಹೆಚ್ಚು ಕಮ್ಮಿ, ನೀನು ಒಂದ್ ಲೀಟರ್ ಪೆಟ್ರೋಲ್ ಹಾಕ್ಸಂಗಿದ್ರೆ ನೀನು ಕರ್ಕೊಂಡು ಹೋಗ್ತೀನಿ ನೋಡಮಿ ಅಂತ. ಸರಿ ಅಂತ ಹೇಳಿ ಪೆಟ್ರೋಲ್ ಹಾಕಿಸ್ತಾರೆ ಇಂದು ಅವರು. ಅಂಡ್ ಕಾಲೇಜ್ಗೆ ಕರ್ಕೊಂಡೋಗಿ ಬಿಡ್ತಾರೆ. ರಾತ್ರಿ ಕಾಲೇಜ್ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತಲೂ ಇಂದು ಹೇಳ್ತಾರೆ. ಸೊ ಸಂಜೆನು ಪಿಕಪ್ ಮಾಡೋಕೆ ಹೋಗ್ತಾರೆ ಗೋವರ್ಧನ್. ಅವತ್ತಿನಿಂದ ಇವರಿಬ್ಬರ ಒಡನಾಟ ಓಡಾಟ ಜಾಸ್ತಿ ಆಗತ್ತೆ. ಇಂದುನ ತನ್ನ ಆಫೀಸ್ಗೆ ಕೂಡ ಕರ್ಕೊಂಡು ಹೋಗ್ತಾರೆ. ಯಾರ್ ಗುರು ಲವರ್ನ ಆಫೀಸಿಗೆ ಕರ್ಕೊಂಡು ಹೋಗ್ತಾರೆ? ಜಸ್ಟ್ ಇಮ್ಯಾಜಿನ್, ಆಫೀಸ್ನವ್ರೆಲ್ಲ ಲೈಫ್ ಲಾಂಗ್ ಟೀಸ್ ಮಾಡೋಕ್ ಶುರು ಮಾಡ್ತಾರೆ. ಎನಿವೇ ಇಂದುನ ನೋಡಿ ಆಫೀಸ್ ನಲ್ಲಿ ಲವ್ ಮಾಡ್ತಿರ್ಲಿಲ್ಲ ಹುಡುಗಿ, ಆ ಅಮ್ಮ ಊರ್ಕೊಳ್ಳುತ್ತೆ. ಇನ್ನು ಈ ಕಡೆ ಇಂದು ಇವರ ಫ್ಯಾಮಿಲಿ ಜೊತೆ ಕೂಡ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ದಾರೆ. ಹೀಗೆ ಒಂದಷ್ಟು ದಿನ ಕಳೀತವೆ. ಒಂದಿನ ಇದ್ದಕ್ಕಿದ್ದಂತೆ ಗೋವರ್ಧನ್ ಮನೆಗೆ ಒಬ್ಬ ವ್ಯಕ್ತಿ ಬಂದು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಹಾಕೊಂಡ್ ತಿಂತವ್ನು, ಯಾರಪ್ಪ ನೀನು ಅಂತ ಅಜ್ಜಿ ಕೇಳಿದ್ರೆ, ನಿಮ್ ಮನೆ ದೊಡ್ಡ ಮಗ ನನ್ನ ಹತ್ರ ಎಂಟು ಲಕ್ಷ ಸಾಲ ಮಾಡೋನೆ, ಇನ್ನು ಒನ್ ಅವರ್ ಟೈಮ್ ಕೊಡ್ತೀನಿ, ನಮ್ಮ ಆಟೋದವನ್ನ ಕಳಿಸ್ತೀನಿ, ಆ ಆಟೋದಲ್ಲಿ ಐದರ್ ನಿಮ್ ಮಗ ಎಂಟು ಲಕ್ಷ ದುಡ್ಡಿನ ಜೊತೆ ಬರ್ಬೇಕು, ಇಲ್ಲ ಅಂದ್ರೆ ನಿಮ್ಮ ದೊಡ್ಡ ಸೊಸೆಯನ್ನ ನನ್ನ ಹತ್ರ ಕಳಿಸ್ಬೇಕು ಅಂತ ಕೆಟ್ಟದಾಗಿ ಮಾತಾಡ್ತಾನೆ. ಒಂದು ವೀಕ್ ಆದ್ಮೇಲೆ ಆಟೋದಿಂದ ದೊಡ್ಡ ಸೊಸೆ ಕೆಳಗಿಳಿತಾರೆ. ದೊಡ್ಡ ಸೊಸೆ ಮಾತ್ರ ಬಂದಿಲ್ಲ, ಅವ್ರ ಜೊತೆ ಗೋವರ್ಧನು ಬಂದವ್ರೆ, ಮನೆಯವರೆಲ್ಲ ಬಂದವ್ರೆ. ನಮ್ಮ ಅತ್ತಿಗೆ ಜೊತೆನೆ ಹಿಂಗೆ ಬೈಕ್ ಬಂದಿದ್ ಮಾತಾಡ್ತೀಯನೋ ಅಂತ ಎಲ್ಲಾರ್ಗು ಹಿಗ್ಗ ಮುಗ್ಗ ಹೊಡಿತಾರೆ ಗೋವರ್ಧನ್. ಇನ್ನೊಂದ್ಸಲ ನನ್ನ ಫ್ಯಾಮಿಲಿ ತಂಟೆಗೆ ಬಂದ್ರೆ ಕೈ ಕಾಲು ಮುರಿತೀನಿ ಅಂತ ಹೆದರ್ಸ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಅವತ್ ರಾತ್ರಿ ದೊಡ್ಡಣ್ಣ ಮನೆಗೆ ಬಂದ್ಮೇಲೆ ಗೋವರ್ಧನ್ ಬೈತಾರೆ ದೊಡ್ಡಣ್ಣಂಗೆ, ನೀನ್ ಪ್ರಾಬ್ಲಮ್ ಏನು, ಯಾಕೆ ಹಿಂಗ್ ಕುಡ್ದು ಸಾಯ್ತಿದ್ಯಾ, ಅಷ್ಟೊಂದೆಲ್ಲ ಸಾಲ ಯಾಕೆ ಮಾಡ್ದೆ ಅಂತ. ಅವಯ್ಯ ಏನು ಹೇಳೋದೇ ಇಲ್ಲ, ಇನ್ಸ್ಟೆಡ್ ಆಫ್ that ಕಪ್ಪಾಳಕ್ ಹೊಡೆದು ಬಿಡ್ತಾರೆ ಗೋವರ್ಧನ್ಗೆ. ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ, ಹಿಂಗೆ ಯಾಕೆ ಹೊಡೆದ್ರು ಅಂತ. ಇಂದು ಕೇಳ್ತಾರೆ ಅವರ ಅಜ್ಜಿನ, ಯಾಕೆ ಇವರಿಬ್ರಿಗೂ ಆಗ ಬರೋದಿಲ್ಲ ಅಂತ. ಆಗ ಅಜ್ಜಿ ಹೇಳ್ತಾರೆ, ಗೋವರ್ಧನ್ ರವರ ದೊಡ್ಡಣ್ಣ ಸಿಕ್ಕಾಪಟ್ಟೆ ಬ್ರಿಲಿಯಂಟು, ಯು ಪಿ ಎಸ್ ನಲ್ಲಿ I mean U P S C ನಲ್ಲಿ ಯಾವಾಗ್ಲೂ ರ್ಯಾಂಕ್ ಬರ್ತಿದ್ರು. ಆದ್ರೆ ಇಂಟರ್ವ್ಯೂ ನಲ್ಲಿ ಮೂರ್ ಸಲ ಫೇಲ್ ಆಗಿದ್ರು. ನಾಲ್ಕನೇ ಸಲನೂ ಅಟೆಂಡ್ ಮಾಡ್ಲಿಕ್ಕೆ ರೆಡಿ ಆಗಿದ್ರು. ಆಗ ಗೋವರ್ಧನ್ ಬೈದ್ರು, ಎಷ್ಟ್ ಸಲ ಅಂತ ಅಟೆಂಡ್ ಮಾಡ್ತೀಯಾ ನೀನ್, ಎಷ್ಟ್ ಸಲ ಅಟೆಂಡ್ ಮಾಡಿದ್ರು ಇಂಟರ್ವ್ಯೂ ನಲ್ಲಿ ಅವರು ಫೇಲ್ ಮಾಡಿ ಮನೆಗೆ ಕಳಿಸ್ತಾರೆ, ಸ್ವಲ್ಪ ಲೈಫ್ ನಲ್ಲಿ ಜವಾಬ್ದಾರಿ ತಗೋ, ಹೆಂಡತಿ ಮಕ್ಕಳನ್ನ ನೋಡ್ಕೋ, ನಾನೇ ಎಷ್ಟು ಒಂದ್ ಜವಾಬ್ದಾರಿ ತಗೊಂಡ್ಲಿ ಅಂತ. ಇದಕ್ಕೆ ಅವರು ಉರ್ಕೊಂಡ್ಬಿಟ್ಟು ಎಣ್ಣೆ ಹೊಡಿಯಕ್ ಶುರು ಮಾಡಿದ್ರಂತೆ. ಅಲ್ಲ ಗುರು, ಇಷ್ಟು ಸಿಲ್ಲಿ ವಿಷಯಕ್ಕೆ ಯಾರು ಹಂಗೆಲ್ಲ ಎಣ್ಣೆ ಹೊಡಿಯಕ್ ಶುರು ಮಾಡ್ತಾರೆ? What kind of logic is this? Yeah anyway, ಗೋವರ್ಧನ್ಗೆ ಇದೇ ವಿಚಾರಕ್ಕೆ ಬೇಜಾರಿದೆ, ನನ್ನ ಅಣ್ಣ ನನ್ನಿಂದಲೇ ಕುಡ್ಕಾದ ಅಂತ. ಅದ್ರ ನೆಕ್ಸ್ಟ್ ಮಾರ್ನಿಂಗ್ ಗೋವರ್ಧನ್ ಟೆರೇಸ್ ಮೇಲೆ ಕುತ್ಕೊಂಡು ಬೇಜಾರ್ ಮಾಡ್ಕೊಂಡವ್ರೆ, ಹೆಂಗ್ ಹಿಂಗೆಲ್ಲ ಆಗೋಯ್ತಲ್ಲ ನಮ್ಮ ಫ್ಯಾಮಿಲಿನಲ್ಲಿ ಅಂತ. ಆಗ ಇಂದು ಅವ್ರ ಹತ್ರಕ್ಕೆ ಹೋಗಿ ಎಂಟು ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಆ ಗೂಂಡಾಗೆ ಈ ದುಡ್ಡನ್ನ ಕೊಟ್ಬಿಟ್ಟು ಬನ್ನಿ, ಇಲ್ಲಾಂದ್ರೆ ಅವ ಮತ್ತೆ ವಾಪಸ್ ಬಂದು ಗಲಾಟೆ ಮಾಡುವ ಚಾನ್ಸ್ ಇದೆ ಅಂತ. ನೋ ನೋ ನೋ, ನಾನು ಈ ದುಡ್ಡನ್ನೆಲ್ಲ ನಿನಗೆ ತೀರ್ಸೋಕಾಗೋದಿಲ್ಲ, ದುಡ್ಡೆಲ್ಲ ಕೊಡಬೇಡ ಅಂತ ಹೇಳ್ತಾರೆ. ಆಗ ಇಂದು ಹೇಳ್ತಾರೆ, ಪರವಾಗಿಲ್ಲ ದುಡ್ಡು ತಗೊಳ್ಳಿ, ನಿಮ್ಮ ಜವಾಬ್ದಾರಿಯನ್ನು ಯಾರಾದ್ರೂ ತಗೊಳ್ಬೇಕಲ್ಲ, ನೀವೇ ಜವಾಬ್ದಾರಿ ತಗೊಂಡಿದ್ದು ಸಾಕಾಗ್ಲಿಲ್ವಾ ನಿಮ್ಗೆ ಅಂತ. ಬಾಬಾ ಎಷ್ಟೊಳ್ಳೆ ಹುಡುಗಿ ಗುರು, ಹೇಳ್ದೆ ಕೇಳ್ದೆ ಸಾಲ ಎಲ್ಲ ತೀರ್ಸೋಕ್ ದುಡ್ಡು ಕೊಡ್ತೈತೆ. ಎನಿವೆ ಈ ವಿಚಾರವನ್ನೆಲ್ಲ ಕೇಳಿ ಫುಲ್ಲು ಖುಷಿ ಆಗ್ಬಿಡ್ತಾರೆ ಗೋವರ್ಧನ್. ಹೌದಾ, ನನ್ನ ರೆಸ್ಪಾನ್ಸಿಬಿಲಿಟಿನೂ ತಗೊಂತೀಯ ನೀನು, ಹಂಗೆ ಹಿಂಗೆ ಅಂತ ಆಕೆಯನ್ನ ಹತ್ರಕ್ಕೆ ಎಳ್ಕೊಂಡು ಕೇಳ್ತಾರೆ. ಆಗ ಇಂದು ಹೇಳ್ತಾರೆ, ಹೌದು ನಿನ್ ರೆಸ್ಪಾನ್ಸಿಬಿಲಿಟಿ ನಾನು ತಗೊಳ್ತೀನಿ, ನಿಂದ ಮಾತ್ರ ಅಲ್ಲ ಇಡೀ ನಿನ್ನ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ನಾನು ತಗೊಳ್ತೀನಿ ಅಂತ. ಜೊತೆಗೆ ಮುತ್ತು ಕೂಡ ಕೊಟ್ಟು ಬಿಡ್ತಾರೆ. ಇದರಿಂದ ಗೋವರ್ಧನ್ ಫುಲ್ ಖುಷಿ ಆಗ್ಬಿಡ್ತಾರೆ. ನೆಕ್ಸ್ಟ್ ಡೇ ಆಕೆಗೆ ಪ್ರಪೋಸ್ ಮಾಡಬೇಕು ಕಾಲೇಜಿಂದ ಬಂದ ನಂತರ ಅಂತ ಇಡೀ ರೋಡ್ನೆಲ್ಲ ಅಲಂಕಾರ ಮಾಡೋರೆ, ಮನೆನೆಲ್ಲ ಅಲಂಕಾರ ಮಾಡೋರೆ. ಅಷ್ಟರಲ್ಲಿ ಇವರ ಫ್ರೆಂಡ್ ಬಂದು ಇಂದು ಬರೆದಿರುವ ಒಂದು ಬುಕ್ ನನಗೆ ಬೈಂಡಿಂಗ್ ಮಾಡಿಸು ಅಂತ ಕೊಟ್ಟಿದ್ರು. ಆ ಪುಸ್ತಕವನ್ನ ನೀನ್ ತಗೋ ಅಂತ ಕೊಡ್ತಾರೆ. ಸ್ಟಾರ್ಟಿಂಗ್ ಪುಸ್ತಕನ ನೋಡಿ ಇದು ನಾರ್ಮಲ್ ಪುಸ್ತಕ ಅನ್ಕೊಂಡಿರ್ತಾರೆ ಗೋವರ್ಧನ್. ನಂತರ ಪುಸ್ತಕವನ್ನ ಓದ್ಲಿಕ್ಕೆ ಶುರು ಮಾಡಿದ್ಮೇಲೆ ಗೊತ್ತಾಗುತ್ತೆ, ಈ ಪುಸ್ತಕ ನನ್ನ ಫ್ಯಾಮಿಲಿ ಮತ್ತೆ ನನ್ನ ಬಗ್ಗೆ ಬರೆದಿರುವ ಪುಸ್ತಕ, ಇಂದು ಇದನ್ನ ಬರ್ದಿದ್ದಾಳೆ ಅಂತ. ಅದರಲ್ಲಿ ಇವರ ಫ್ಯಾಮಿಲಿ ಹೇಗೆ ಜೀವನವನ್ನ ಸಾಗಿಸುತ್ತೆ, ಆರ್ಡಿನರಿ ಫೋನ್ಗಳನ್ನ ತಗೊಳುತ್ತೆ, ಆರ್ಡಿನರಿ ಬೈಕ್ ನಲ್ಲಿ ಜೀವನ ಕಳೀತಿದ್ದಾರೆ, ಸಿಕ್ಕಾಪಟ್ಟೆ ಜುಗ್ಗ ಅದೆಲ್ಲ ಬರ್ದಿದ್ದಾರೆ. ಇದನ್ನ ನೋಡಿ ಗೋವರ್ಧನ್ ಉರ್ಕೊಂತಾರೆ, ಕೋಪ ಮಾಡ್ಕೊಂಡು ಡೈರೆಕ್ಟ್ ಅವಳ ಕಾಲೇಜ್ಗೆ ಹೋಗ್ತಾರೆ. ಅಲ್ಲಿ ಗೊತ್ತಾಗತ್ತೆ ಇಂದು ಒಂದು ಥೀಸಿಸ್ ಬರೀತಿದ್ದಾರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಬಗ್ಗೆ. ಅದಕ್ಕೋಸ್ಕರ ಗೋವರ್ಧನ್ ರವರ ಮನೆಯಲ್ಲಿ ಬಾಡಿಗೆ ತಗೊಂಡು ಗೋವರ್ಧನ್ ಫ್ಯಾಮಿಲಿಯನ್ನ ಸ್ಟಡಿ ಮಾಡ್ಬಿಟ್ಟು ನಂತರ ಪುಸ್ತಕ ಬರ್ದವ್ರೆ ಅಂತ. ಗೋವರ್ಧನ್ ಇಂದು ಹತ್ರ ಹೋಗಿ ಹೇಳ್ತಾರೆ, ಈ ತರಲೆ ಕೆಲ್ಸಕ್ಕೆ ನನಗೆ ನೀನು ಮುತ್ಕೊಟ್ಟಿದ್ದ, ನಮ್ ಫ್ಯಾಮಿಲಿ ಜೊತೆ ನೀನು ಸೇರ್ಕೊಂಡಿದ್ದ, ಹೇಳ್ದೆ ಕೇಳ್ದೆ ಪುಸ್ತಕ ಬರ್ದಿದ್ಯಲ್ಲ, ಇಷ್ಟು ಬೇಗ ನಮ್ ಫ್ಯಾಮಿಲಿನ ಜಡ್ಜ್ ಮಾಡೋಕ್ಕೂ ಶುರು ಮಾಡ್ಬಿಟ್ಯಾ, ಹಂಗೆ ಹಿಂಗೆ ಅಂತೇಳಿ ಆ ಪುಸ್ತಕದ ನಡುವೆ ಇರುವ ಒಂದು ಪೇಜ್ ನ ಓದ್ತಾರೆ. ಅದ್ರಲ್ಲಿದೆ, ಈತ ಯಾವ್ದೋ ಹಳೆ ಕಾಲದ ಗಾಡಿ ಓಡಿಸ್ತಾರೆ, ನಾರ್ಮಲ್ ಜೀವನ ಸಾಗಿಸ್ತಾರೆ, ಹಂಗೆ ಹಿಂಗೆ ಅಂತ. ಅಂಡ್ ಹಿಂಗೆ ಕೋಪ ಮಾಡ್ಕೊಂಡು ಆಕೆ ಬರ್ತಿರುವ ಬುಕ್ ಅನ್ನ ಹರಿದು ಹಾಕಿ ಅಲ್ಲಿಂದ ಹೋಗ್ಬಿಡ್ತಾರೆ. ಇವರ ಈಗೋ ಹರ್ಟ್ ಆಗಿದೆ. ಅವಳ ಮುಂದೆ ನಾನೇನು ಅಂತ ಪ್ರೂವ್ ಮಾಡಬೇಕು ಅಂತ ಬೇರೊಂದು ಕಂಪನಿಯಲ್ಲಿ ಕೆಲಸ ಗಿಟ್ಟಿಸ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಬೇಸಿಕಲಿ ಇವರಿಗೆ ಕಾಲೇಜ್ ಮುಗಿಸಿದ ತಕ್ಷಣ ಒಂದು ದೊಡ್ಡ ಕಂಪನಿ ಒಳ್ಳೆ ಜಾಬ್ ಆಫರ್ ಮಾಡಿರುತ್ತೆ, ಸಿಕ್ಕಾಪಟ್ಟೆ ಸ್ಯಾಲ್ರಿ ಒಟ್ಟಿಗೆ. ಆದ್ರೆ ಅವರು ನೀವು ಬೇರೆ ಪ್ರದೇಶಕ್ಕೆ ಹೋಗಬೇಕಾಗ್ಬೋದು ಅಂತ ಹೇಳಿರ್ತಾರೆ. ಆದ್ರೆ ಗೋವರ್ಧನ್ಗೆ ಫ್ಯಾಮಿಲಿಯನ್ನ ಬಿಟ್ಟು ಎಲ್ಲೂ ಹೋಗ್ಲಿಕ್ಕೆ ಇಷ್ಟ ಇಲ್ಲ. ಆ ಕಾರಣದಿಂದ ಆ ಕೆಲಸವನ್ನ ರಿಜೆಕ್ಟ್ ಮಾಡಿ ಚಿಕ್ಕ ಕಂಪ್ನಿಯಲ್ಲಿ ಕಡಿಮೆ ಸಂಬಳಕ್ಕೆ ಸೇರ್ಕೊಂಡವ್ರೆ. ಈಗ ವಾಪಸ್ ದೊಡ್ಡ ಕೆಲಸ ಕೊಡ್ತಾರ ಅಂತ ದೊಡ್ಡ ಕಂಪ್ನಿ ಹತ್ರ ಹೋಗೋರೆ. ಆ ಕಂಪನಿಯ ಓನರ್ ಕೆಲಸನ ಕೊಡ್ತಾರೆ, ಬಟ್ ಕಂಡೀಷನ್ ಈಗಲೂ ಸೇಮು, ನೀನು ಪ್ರಪಂಚದಲ್ಲಿ ಯಾವ ದೇಶ ಕಳ್ಸಿದ್ರು ಹೋಗ್ಬೇಕು ಅಂತ ಹೇಳ್ತಾರೆ. ಪರವಾಗಿಲ್ಲ ನಾನು ಹೋಗ್ತೀನಿ ಅಂತ ಡಿಸೈಡ್ ಮಾಡ್ತಾರೆ ಗೋವರ್ಧನ್. ಅಂಡ್ ಓನರ್ನ ಕೇಳ್ಕೊಂತಾರೆ, ಸರ್ ಏನಕ್ಕೆ ಅತ್ತ ಅಂತ ಕೇಳ್ಬೇಡಿ, ಬಟ್ ಆರ್ ತಿಂಗಳು ಸ್ಯಾಲರಿಯನ್ನ ಅಡ್ವಾನ್ಸ್ ಆಗಿ ಕೊಟ್ಬಿಡಿ, ನಾನು ನಿಮ್ಮ ಕಂಪನಿಗೆ ಹಗಲು ರಾತ್ರಿ ಕೆಲಸ ಮಾಡ್ತೀನಿ ಅಂತ. ಸೊ ಓನರ್ ಆರ್ ತಿಂಗಳು ಸಂಬಳ ಕೊಟ್ಬಿಡ್ತಾರೆ. ಈ ಸಂಬಳ ತಗೊಂಡು ಇವರು ಐಫೋನ್ ಅಲ್ಟ್ರಾ ಪ್ರೋ ಮ್ಯಾಕ್ಸ್ ತರ್ಟೀನೋ ಫಿಫ್ಟೀನೋ ತಗೊಳ್ಳೋದೇನ್ ಕೇಳ್ತೀರಾ, ಕಾಸ್ಟ್ಲಿ ಬೈಕ್ ತಗೊಳ್ಳೋದೇನ್ ಕೇಳ್ತೀರಾ, ಕಾಸ್ಟ್ಲಿ ಸೂಟ್ಗಳು ತಗೊಳ್ಳೋದೇನ್ ಕೇಳ್ತೀರಾ, ಎಲ್ಲವನ್ನ ತಗೊಂಡು ವಿಡಿಯೋ ಕಾಲ್ ಮಾಡ್ಬಿಟ್ಟು ಇಂದುಗೆ ಹೇಳೋದು, ನೋಡು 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 ಎಷ್ಟು ಕಾಸ್ಟ್ಲಿ ಮೊಬೈಲ್ ತಗೊಂಡಿದ್ದೀನಿ, ನೋಡು ನೋಡು ಎಷ್ಟು ಕಾಸ್ಟ್ಲಿ ಬೈಕ್ ತಗೊಂಡಿದ್ದೀನಿ, ಹಂಗೆ ಹಿಂಗೆ ಅಂತ. ಜೊತೆಗೆ ನನ್ನ ಟ್ಯಾಲೆಂಟ್ ಹೆಂಗೈತ್ ನೋಡು, ನನ್ನ ಲೆವೆಲ್ ಚೇಂಜ್ ಆಯ್ತು ನೋಡು ಅಂತ ಏನೇನೋ ಹೇಳ್ತಾರೆ ಇಂದುಗೆ. ಇಂದು ಇದನ್ನೆಲ್ಲ ಕೇಳ್ಕೊಳ್ತಾ ಅವ್ರೇನು ಉರ್ಕೊಳ್ಳೋದಿಲ್ಲ, ಬಟ್ ಸಮಾಧಾನ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಅದೆಲ್ಲ ಇರ್ಲಿ, ಫಸ್ಟ್ ನನ್ನ ಮಾತು ಕೇಳು ಅಂತ. ಬಟ್ ಅವರ ಮಾತನ್ನೇ ಕೇಳೋಕ್ ರೆಡಿ ಇಲ್ಲ ಗೋವರ್ಧನ್. ಬೇಸಿಕಲಿ ಇಂದು ತನ್ನ ಪುಸ್ತಕದಲ್ಲಿ ಏನೇನ್ ಬರ್ದಿದಾರೋ, ಇವ್ರ ಹತ್ರ ಏನೇನ್ ಇಲ್ಲ ಅಂತ ಬರ್ದಿದಾರೋ ಅದನ್ನೆಲ್ಲ ತಗೊಂಡು ಇಂದುಗೆ ವಿಡಿಯೋ ಕಾಲ್ ಮಾಡಿ ಅದನ್ನೆಲ್ಲ ತೋರಿಸಿದ್ದಾರೆ. ಜೊತೆಗೆ ತನ್ನ ಹೊಸ ಆಫೀಸ್ಗೆ ಹೋಗ್ಬಿಟ್ಟು ಇಂದುಗೆ ಉರ್ಸೋಕೆ ಆ ಆಫೀಸ್ ನ ಬಗ್ಗೆನೂ ವಿಡಿಯೋ ಕಾಲ್ ಮಾಡ್ತಾ ಹೇಳ್ತಾರೆ, ಇಷ್ಟು ದೊಡ್ಡ ಆಫೀಸ್ ನಲ್ಲಿ ಕೆಲ್ಸಕ್ಕೆ ಸೇರಿದೀನಿ, ಎಷ್ಟು ಚೆನ್ನಾಗಿದೆ ಆಫೀಸ್, ಇಷ್ಟೊಳ್ಳೆ ಫೆಸಿಲಿಟಿ ಇದೆ, ಹಂಗೆ ಹಿಂಗೆ ಅಂತ. ಇಂದು ಇದನ್ನೆಲ್ಲ ಶಾಂತಿಯುತವಾಗಿ ಕೇಳ್ತಿದ್ದಾರೆ. ಮತ್ತೆ ಏನೋ ಹೇಳಕ್ ಬರ್ತಾರೆ, ಆದ್ರೆ ಇವ್ರು ಕೇಳ್ತಿಲ್ಲ. ಸರಿ ಆಫೀಸ್ ನ ತೋರಿಸಿ ವಿಡಿಯೋ ಕಾಲ್ ನ ಕಟ್ ಮಾಡಿ ತನ್ನ ಬಾಸ್ ನ ಚೇಂಬರ್ಗೆ ಹೋಗ್ತಾರೆ. ಯಾರು? ಗೋವರ್ಧನ್. ಅಲ್ಲಿ ನೋಡಿದ್ರೆ ಬಾಸ್ ಆಫೀಸ್ ನಲ್ಲಿ ಬಾಸ್ ಇಲ್ಲ, ಬಟ್ ಅಲ್ಲೇ ಇರುವ ಒಂದು ಚೇರ್ ನಲ್ಲಿ ಇಂದು ಕೂತವ್ರೆ. ಇವರನ್ನ ನೋಡಿ ಸ್ವಲ್ಪ ಶಾಕ್ ಆಗ್ತಾರೆ ಗೋವರ್ಧನ್. ಬಟ್ ಆಕೆ ಕೂಡ ಕೆಲಸ ಕೇಳ್ಕೊಂಡು ಬಂದಿರಬೇಕು ಅಂತ ಆಕೆಯ ಮುಂದೆ ಸ್ಕೋಪ್ ತಗೊಂಡು ವಿಯರ್ಡ್ ಆಗಿ ವಾಕ್ ಮಾಡ್ತಾ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುತ್ಕೋತಾರೆ. ಅಷ್ಟರಲ್ಲಿ ಬಾಸ್ ಬರ್ತಾರೆ. Hi Govardhan, welcome to our office ಅಂತ welcome ಮಾಡ್ತಾರೆ. ಅಂಡ್ ಇಂದುನ ಪರಿಚಯ ಮಾಡ್ಕೊಡ್ತಾರೆ. She is Indu, my daughter and C E O of this company ಅಂತ. ಬೇಸಿಕಲಿ ಇವರ ಬಾಸ್ ನ ಮಗಳು ಇಂದು, ಇವರು ಕೆಲಸ ಮಾಡ್ತಿರುವ ಕಂಪನಿಯ ಸಿಇಒ ಕೂಡ ಇಂದು. ಗೋವರ್ಧನ್ಗೆ ತಲೆಕೆಟ್ಟೋಗುತ್ತೆ, ಅಯ್ಯಯ್ಯಪ್ಪ ಏನಾಯ್ತು ಗುರು ಇಲ್ಲಿ ಅಂತ. ಅಂಡ್ ಅವತ್ ರಾತ್ರಿ ತನ್ನ ಫ್ರೆಂಡ್ಸ್ ಹತ್ರ ಹೋಗಿ ಹೇಳ್ತಾರೆ, ಅಯ್ಯೋ ಆರು ತಿಂಗಳು ಸಂಬಳ ಬೇರೆ ತಗೊಂಡ್ಬಿಟ್ಟಿದ್ದೀನಿ, ಈಗ ಇಂದು ಅವ್ರ ಅಪ್ಪನಿಗೆ ನನ್ನ ವಿರುದ್ಧ ದೂರ್ ಕೊಟ್ರೆ ನನ್ನ ಕೆಲಸದಿಂದ ತೆಗಿತಾರೆ, ಆರು ತಿಂಗಳು ಸಂಬಳ ಕೇಳ್ತಾರೆ, ಹೆಂಗ್ ತಂದ್ಕೊಡೋದು, ಒಟ್ನಲ್ಲಿ ಹೆಂಗೋ ಸಾಲ ಗೀಲ ಮಾಡಿ ಆ ದುಡ್ಡನ್ನ ವಾಪಸ್ ಕೊಟ್ಬಿಡೋಣ, ಬೇರೆ ಕೆಲಸ ನೋಡ್ಕೊಳ್ಳೋಣ ಅಂತ. ಅಷ್ಟರಲ್ಲಿ ಇವರ ಕಂಪನಿಯಿಂದ ಕಾಲ್ ಬರುತ್ತೆ, ಸರ್ ಹದಿನೆಂಟನೇ ತಾರೀಕು ನಿಮ್ಗೆ ಯು ಎಸ್ ಕಾನ್ಸುಲೇಟ್ ನಲ್ಲಿ ಅಪಾಯಿಂಟ್ಮೆಂಟ್ ಇದೆ ವೀಸಾಗೆ, ನೀವು ಕೆಲಸದ ಮೇಲೆ ಯು ಎಸ್ ಗೆ ಹೋಗಬೇಕು ಅಂತ. ಗೋವರ್ಧನ್ಗೆ ಆಗ ಖುಷಿ ಆಗುತ್ತೆ, thank god U S ಗೆ ಕಳಿಸ್ತಾವ್ರೆ ಕಂಪ್ನಿಯವರು, ಈ ಇಂದು ಮುಖನ ಡೈಲಿ ನೋಡುವ ಅವಶ್ಯಕತೆ ಇಲ್ಲ ಅಂತ. ಅಂಡ್ ಎಲ್ಲ ರೆಡಿ ಮಾಡಿಸ್ಕೊಂಡು ಅಮೆರಿಕಾಗೆ ಹೊರಡೋಕೆ ಏರ್ಪೋರ್ಟ್ ನಲ್ಲಿ ಬಂದು ಕುತ್ಕೊಳ್ತಾರೆ. ಇವ್ರು ಕುತ್ಕೊಂಡು ಐದು ನಿಮಿಷದ ನಂತರ ಇವರ ಎದುರುಗಡೆ ಸೀಟಿನಲ್ಲಿ ಇಂದು ಕೂಡ ಬ್ಯಾಗೇಜ್ ತಗೊಂಡು ಬಂದವ್ರೆ. ಆಗ ಗೋವರ್ಧನ್ಗೆ ಗೊತ್ತಾಗುತ್ತೆ ಇಂದು ಕೂಡ ಅಮೆರಿಕಾಗ್ ಬರ್ತಾವ್ರೆ ಅಂತ. ಸೊ ತನ್ನ ಮ್ಯಾನೇಜರ್ಗೆ ಕಾಲ್ ಮಾಡಿ ಹೇಳ್ತಾರೆ, ಇಂದು ಯಾಕೆ ಬಂದವ್ರು ಇಲ್ಲಿಗೆ ಅಂತ. ಮ್ಯಾನೇಜರ್ ಹೇಳ್ತಾರೆ, ಇಂದೂನೇ ಆ ಪ್ರಾಜೆಕ್ಟ್ ನ ಲೀಡ್ ಮಾಡ್ತಿರೋದು ಅಮೆರಿಕಾದಲ್ಲಿ, ಇಂದು ಕೈ ಕೆಳಗಡೆನೆ ನೀವು ಕೆಲಸ ಮಾಡ್ಬೇಕು ಅಂತ. ಸರಿ ಸರಿ, ಅವ್ರ ಜೊತೆ ನನಗೆ ಸೀಟ್ ಬುಕ್ ಮಾಡಬೇಡಿ, ಅಕ್ಕಪಕ್ಕ ಕುತ್ಕೊಂಡು ನಾವು ಹೋಗಕ್ಕಾಗಲ್ಲ ಅಂತ ಹೇಳ್ತಾರೆ ಮ್ಯಾನೇಜರ್ಗೆ. ಮ್ಯಾನೇಜರ್ ಹೇಳ್ತಾರೆ, ಅಯ್ಯೋ ಅವ್ರ ಪಕ್ಕ ನೀವೆಲ್ಲಿ ಕುತ್ಕೊಳ್ಳೋಕ್ಕಾಗತ್ತೆ, ಅವ್ರು ಬಿಸ್ನೆಸ್ ಕ್ಲಾಸ್ ನಲ್ಲಿ ಟ್ರಾವೆಲ್ ಮಾಡೋದು, ನೀವು ಫಸ್ಟ್ ಕ್ಲಾಸ್ ನಲ್ಲಿ ಟ್ರಾವೆಲ್ ಮಾಡೋದು ಅಂತ, ಅಂದ್ರೆ ಎಕನಾಮಿಕ್ ಕ್ಲಾಸ್ ಅಲ್ಲಿ ಟ್ರಾವೆಲ್ ಮಾಡೋದು ನೀವು ಅಂತ. ಈ ಇಂದು I mean Govardhan ಇದನ್ನ ಕೇಳಿಸ್ಕೊಂಡು ಉರ್ಕೊಳ್ತಾರೆ, ಅವ್ರಿಗೆ ಮಾತ್ರ ಬಿಸ್ನೆಸ್ ಕ್ಲಾಸು, ನಂಗೆ ಮಾತ್ರ ಯಾಕೆ ಎಕನಾಮಿಕ್ ಕ್ಲಾಸು, ನನಗೂ ಬಿಸ್ನೆಸ್ ಕ್ಲಾಸ್ ಕೊಟ್ರೆ ಅಷ್ಟೇ ನಾನು ಅಮೆರಿಕಾಗೆ ಹೋಗೋದಿಲ್ಲ ಅಂದ್ರೆ ವಾಪಸ್ ಮನೆಗೆ ಹೋಗ್ತೀನಿ ಅಂತ. ಅಯ್ಯೋ ಅಯ್ಯೋ ಹಂಗೆಲ್ಲ ಅಡ್ವರ್ಟ್ ಮಾಡ್ಬೇಡಪ್ಪ ಅಂತ ಮ್ಯಾನೇಜರು ಐದು ನಿಮಿಷದಲ್ಲಿ ಬಿಸ್ನೆಸ್ ಕ್ಲಾಸ್ಗೆ ಅಪ್ಗ್ರೇಡ್ ಮಾಡಿಸ್ಕೊಡ್ತಾರೆ ಸೀಟನ್ನ. ಸರಿ, ಇವರು ಯು ಎಸ್ ನಲ್ಲಿ ಲ್ಯಾಂಡ್ ಆಗ್ತಾರೆ. ಇಂದುನ ಒಂದು ಲಕ್ಸುರಿ ಕಾರ್ ನಲ್ಲಿ ಕರೆದೊಯ್ಯಲಾಗತ್ತೆ. ಗೋವರ್ಧನ್ ಕೂಡ ಅದೇ ಕಾರ್ ನಲ್ಲಿ ಕೂತ್ಕೊಳ್ಳೋಕ್ ಹೋಗ್ತಾರೆ. ಆಗ ಇವರ ಆಫೀಸ್ ನ ಸಮರ್ಥ ಅನ್ನುವ ವ್ಯಕ್ತಿ ಇವರನ್ನ ತಡೀತಾರೆ. ಬಾಸ್ ಕಾರು ಲಕ್ಸುರಿ ಕಾರು ಅದ್ರೆಲ್ಲ ನೀವು ಕುತ್ಕೊಳ್ಳೋಂಗಿಲ್ಲ, ನಾವು ಆರ್ಡಿನರಿ ಕಾರಲ್ಲಿ ಹೋಗೋಣ ಬನ್ನಿ ಅಂತ ಇವರನ್ನ ಕರ್ಕೊಂಡು ಒಂದು ಒಂದು ಮೋಟೆಲ್ ನಲ್ಲಿ ಇವರ ಸ್ಟೇಗೆ ವ್ಯವಸ್ಥೆ ಮಾಡ್ಲಾಗತ್ತೆ. ಬಟ್ ಆ ಮೋಟೆಲ್ ಇವ್ರಿಗೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಇಂದು ಎಲ್ಲವ್ರೆ ಅಂತ ಕೇಳ್ತಾರೆ ಸಮರ್ಥನ. ಆಗ ಸಮರ್ಥ ಹೇಳ್ತಾರೆ, ಅಯ್ಯೋ ಅವ್ರಿಗೇನು, ಅವ್ರದ್ದೊಂದು ದೊಡ್ಡ ಬಂಗಲೆ ಇದೆ ಅಮೆರಿಕಾದಲ್ಲಿ, ಅದ್ರಲ್ಲಿ ಇರ್ತಾರೆ ಅಂತ. ಈಗ ಗೋವರ್ಧನ್ಗೆ ಮತ್ತೆ ಬೇಜಾರಾಗುತ್ತೆ, ಛೇ ಇಲ್ಲೂ ನಾನು ಇಂದು ಇಂದ ಹಿಂದೆ ಉಳ್ಕೊಂಡ್ಬಿಟ್ಟೆ ಅಂತ. ಸರಿ, ಆಫೀಸ್ ಎಲ್ಲಿದೆ ಅಂತ ಎಲ್ಲ ತೋರಿಸ್ತಾರೆ. ಆಫೀಸ್ ನಲ್ಲಿ ಗೋವರ್ಧನ್ ಈಗ ನ್ಯೂಸೆನ್ಸ್ ನ ಕ್ರಿಯೇಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಫೀಸ್ ನಲ್ಲೇ ಸ್ನಾನ ಮಾಡೋದು, ಪಂಚೆ ಬನೀನ್ ಹಾಕೊಂಡು ಓಡಾಡೋದು, ಆ ಮೋಟಲ್ ಸರಿ ಇಲ್ಲ ಅದಕ್ಕೋಸ್ಕರ ನಾನು ಇಲ್ಲಿ ಸ್ನಾನ ಮಾಡ್ದೆ ಇಲ್ಲೇ ಮಲ್ಕೊಂತೀನಿ ಅಂತ ಆಫೀಸ್ ನಲ್ಲೇ ಮಲ್ಗೋದು, ಈ ತರ ಎಲ್ಲ ತರಲೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿ ಇಂದುಗೆ ಕೋಪ ಬರುತ್ತೆ, ಬಟ್ ಏನೂ ಹೇಳೋದಿಲ್ಲ. ಸರಿ, ಹೀಗೆ ಸ್ವಲ್ಪ ದಿನಗಳು ಕಳೀತವೆ, ಕೆಲಸಗಳು ತನ್ನ ಪಾಡಿಗೆ ತಾನು ನೋಡ್ಕೊಂಡು ಹೋಗ್ತಿದೆ. ಗೋವರ್ಧನ್ ಕೂಡ ಕೆಲಸದಲ್ಲಿ ಇನ್ವಾಲ್ವ್ ಆಗಿದೆ, ಜೊತೆಗೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಿದ್ದಾರೆ. ಜೊತೆಗೆ ಆಫೀಸ್ ನಲ್ಲಿರುವ ಇಂಗ್ಲಿಷ್ನವ್ರಿಗೂ ಪಂಚೆ ಬನಿಯನ್ನು ಉಟ್ಕೊಳ್ಳೋದು ಹೆಂಗೆ, ಇವ್ರ ತರ ಓಡಾಡೋದು ಹೆಂಗೆ ಚಡ್ಡಿ ತೋರಿಸ್ಕೊಂಡು ಅಂತೆಲ್ಲ ಹೇಳ್ಕೊಟ್ಬಿಟ್ಟವ್ರೆ. ಅಂಡ್ ಇದನ್ನೆಲ್ಲ ನೋಡಿ ಸಮರ್ಥನ್ರವರು ಇಂದುಗೆ ಹೇಳ್ತಾರೆ, ಹಿಂಗೆ ಬಿಟ್ರೆ ಆಫೀಸ್ ನಲ್ಲಿ ಡಿಸಿಪ್ಲಿನ್ ಇರೋದಿಲ್ಲ, ಇವರೆಲ್ಲರನ್ನ ಹಾಳು ಮಾಡ್ಬಿಡ್ತಾರೆ ಅಂತ. ಸೊ ಇಂದು ತನ್ನ ಮ್ಯಾನ್ಷನ್ ಅಂದ್ರೆ ಬಂಗಲೆಯಲ್ಲಿ ಜಾಗ ಕೊಡ್ತಾರೆ, ಬಾರಪ್ಪ ಬಂಗ್ಲೆನಲ್ಲೇ ಇರು ನೀನು, ಆಫೀಸ್ ನಲ್ಲಿ ಮಲಗಬೇಡ ಅಂತ. ಸರಿ, ಇದಾಗಿ ಇನ್ನೊಂದಷ್ಟು ದಿನಗಳು ಕಳೀತವೆ. ಇವರ ಪ್ರಾಜೆಕ್ಟ್ ಅನ್ನ ಇನ್ವೆಸ್ಟರ್ಸ್ ಗಳಿಗೆ, ಬೈಯರ್ಸ್ ಗಳಿಗೆ ಪ್ರೆಸೆಂಟ್ ಮಾಡ್ಬೇಕಾಗಿರುತ್ತೆ. ಗೋವರ್ಧನ್ ಎಕ್ಸಲೆಂಟ್ ಆಗಿ ಪ್ರೆಸೆಂಟ್ ಮಾಡ್ತಾರೆ. ಎಲ್ಲರೂ ಪ್ರಾಜೆಕ್ಟ್ ನ ಅತೀವವಾಗಿ ಮೆಚ್ಕೊಳ್ತಾರೆ. ಇವರ ಕಾರ್ಯ ಸಕ್ಸಸ್ಫುಲ್ ಆಗಿ ಎಂಡ್ ಆಗುತ್ತೆ. ಇಂದುಗೂ ಕೂಡ ಖುಷಿ ಆಗುತ್ತೆ, ನಮ್ಮ ಪ್ರಾಜೆಕ್ಟ್ ಸಕ್ಸಸ್ ಆಯ್ತು ಅಂತ. ಇದಾದ ಮೇಲೆ ಇನ್ನೊಂದ್ ಸ್ವಲ್ಪ ದಿನಗಳ ನಂತರ ಇವರ ಪ್ರಾಜೆಕ್ಟ್ ಬಗ್ಗೆ ವಿಚಾರ ಮಾಡಿಸ್ಕೊಂಡು ಅಂದ್ರೆ ವಿಚಾರಿಸ್ಕೊಂಡು ಒಬ್ಬ ಹುಡುಗ ಬರ್ತಾನೆ ಈ ಇಂದು ಹತ್ರ. ಇಂದು ಪ್ರಾಜೆಕ್ಟ್ ನ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಆಕೆಯ ಫುಲ್ ವಿಡಿಯೋನ ಈತ ರೆಕಾರ್ಡ್ ಮಾಡ್ಕೊಳ್ತಾನೆ. ವಿಡಿಯೋ ಮಾಡ್ಕೊಂಡು ಆಫೀಸ್ ನಿಂದ ಹೋಗಬೇಕಾದ್ರೆ ಗೋವರ್ಧನ್ ಇವರಿಗೆ ಅಡ್ಡ ಹಾಕ್ತಾರೆ. ಈ ಹುಡುಗನಿಗೆ ಚೆನ್ನಾಗಿ ಹೊಡಿಯೋಕ್ ಶುರು ಮಾಡ್ತಾರೆ. ಹಿಂಗ್ಯಾಕ್ ಹೊಡಿತಿದ್ಯಾ ಗುರು ಅಂತ ಹುಡುಗ ಕೇಳಿದ್ರೆ ಹೇಳ್ತಾರೆ, ಆ ಫೋನ್ ನಲ್ಲಿ ನೀನ್ ಯಾಕೆ ವಿಡಿಯೋ ಮಾಡ್ದೆ ಅಂತ. ಇದನ್ನ ಕೇಳಿ ಇಂದುಗೆ ಖುಷಿ ಆಗುತ್ತೆ, ಓ ಆತ ನನ್ ವಿಡಿಯೋ ಮಾಡ್ದ ಅಂತ ಇಷ್ಟೊಂದು ಉರ್ಕೊಂಡು ಆತನಿಗೆ ಹೊಡಿತಾವ್ರೆ ಅಂತ. ಆಗ ಆ ಹುಡುಗ ಹೇಳ್ತಾನೆ, ಆ ಹುಡುಗಿನ ನೋಡಿ ನನ್ಗೆ ಇಷ್ಟ ಆಯ್ತು, ಅವಳನ್ನ ನಾನು ಮದುವೆ ಆಗ್ಬೇಕು ಅನ್ಸಿನಿ, ಅದಕ್ಕೆ ವಿಡಿಯೋ ಮಾಡ್ದೆ ಅಂತ. ಆಗ ಇನ್ನೊಂದಷ್ಟು ಚೆನ್ನಾಗಿ ಹೊಡಿತಾರೆ, ಮದ್ವೆನಾ, ಮದ್ವೆ ಆಗ್ಬೇಕಾ, ಮದ್ವೆ ಆಗ್ತೀಯಾ ಅಂತ. ಅದರ ಜೊತೆಗೆ ಹೇಳ್ತಾರೆ, ಮದ್ವೆ ಬೇಕಾದ್ರೆ ಆಗು, ಆ ಹುಡುಗಿ ತುಂಬಾ ಒಳ್ಳೆಯವಳಿರ್ಬೇಕು, ಚೆನ್ನಾಗಿ ದುಡ್ಡು ಇದೆ, ಆದ್ರೆ ನೀನು ವಿಡಿಯೋ ಯಾಕೆ ಮಾಡ್ದೆ, ಆ ವಿಡಿಯೋದಲ್ಲಿ ನಾನ್ ಬಂದಿದ್ದೀನಿ, ನನ್ನ ಪರ್ಮಿಷನ್ ಇಲ್ದಲೆ ನನ್ನ ವಿಡಿಯೋನ ನೀನು ಹೆಂಗ್ ಮಾಡ್ದೆ, ಅದು ನನ್ನ ಹತ್ರ ಇರೋ ಅಬ್ಜೆಕ್ಷನ್ ಅಂತ.
ಆಗ ಇಂದುಗೆ ಗೊತ್ತಾಗತ್ತೆ, ಈತ ಇಂದು ವಿಡಿಯೋ ಮಾಡೋಕ್ ಹೊಡಿತಿಲ್ಲ, ಗೋವರ್ಧನ್ ವಿಡಿಯೋ ಮಾಡೋನೆ ಅದಕ್ಕೆ ಹೊಡಿತಾವನೆ ಅಂತ. ಬೇಸಿಕಲಿ ನನ್ನ ಪರ್ಮಿಷನ್ ಇಲ್ದಲೆ ನಾನು ವಿಡಿಯೋ ಯಾಕೆ ತಗೊಂಡೆ ಅಂತ ಹೊಡೆದಿದ್ದು. ಓಕೆ, ಇದಾದ್ಮೇಲೆ ಇಂದು ಏನು ಹೇಳೋದಿಲ್ಲ, ಹೋಗ್ಬಿಡ್ತಾರೆ. ಅವತ್ ರಾತ್ರಿ ಸಮರ್ಥ್ ಮತ್ತೆ ಇಂದು ಜೊತೆಯಲ್ಲಿ ಕೆಲಸ ಮಾಡುವಾಗ ಸಮರ್ಥ್ ಹೇಳ್ತಾರೆ, ಆ ವ್ಯಕ್ತಿ ನಿಮ್ ವಿಡಿಯೋ ಮಾಡ್ದ ಅಂತಲೇ ಗೋವರ್ಧನ್ ಆತನಿಗೆ ಹೊಡೆದಿದ್ದು, ಬಟ್ ಅವ್ರದ್ದು ಈಗೋ ಜಾಸ್ತಿ ಇದೆ, ಅದಕ್ಕೋಸ್ಕರ ಹಂಗೆ ಹೇಳಿಲ್ಲ ಅಂತ. ಹ್ಞೂ ಅವಯ್ಯ ಹಂಗೆ ಅಂತ ಇಂದು ಹೇಳ್ತಾರೆ. ಸರಿ, ಅವತ್ ರಾತ್ರಿ ಇವ್ರಿಗೆ ಸ್ಯಾಲ್ರಿ ಮೆಸೇಜ್ ಬರುತ್ತೆ. ಇವ್ರಿಗೆ ಮೂವತ್ ಸಾವಿರ ರೂಪಾಯಿ ಸ್ಯಾಲ್ರಿ ಬಂದಿದೆ. ಗೋವರ್ಧನ್ಗೆ ತಲೆಕೆಟ್ಟು ಹೋಗುತ್ತೆ, ನನ್ನ ಸ್ಯಾಲ್ರಿ ಮೂರ್ ಲಕ್ಷ ಇದ್ದಿದ್ದು ಬರೀ ಮೂವತ್ ಸಾವಿರ ಯಾಕೆ ಬಂತು ಅಂತ. ಅಂಡ್ ಮ್ಯಾನೇಜರ್ಗೆ ಕಾಲ್ ಮಾಡ್ತಾರೆ. ಆಗ ಮ್ಯಾನೇಜರ್ ಹೇಳ್ತಾರೆ, ಅಯ್ಯೋ ನೀನೇ ತಾನೇ ಹೇಳಿದ್ದು ನನಗೆ ಬಿಸ್ನೆಸ್ ಕ್ಲಾಸ್ಗೆ ಅಪ್ಗ್ರೇಡ್ ಮಾಡ್ಕೊಡಿ ಅಂತ, ಸೊ ನಾವು ಅಪ್ಗ್ರೇಡ್ ಮಾಡಿದ್ವಿ, ಆ ದುಡ್ಡನ್ನ ನಿನ್ ಸ್ಯಾಲ್ರಿನಲ್ಲಿ ಕಟ್ ಮಾಡ್ಕೊಂಡ್ವಿ ಅಂತ. ಗೋವರ್ಧನ್ಗೆ ಬೇಜಾರಾಗುತ್ತೆ, ಇವರಿಗೆ ದುಡ್ಡಿನ ಅವಶ್ಯಕತೆ ಇದೆ, ಯಾಕಂದ್ರೆ ಇಂಡಿಯಾದಲ್ಲಿ ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಅವರ ಅಣ್ಣಂದ್ರಿಗೆ ಸ್ವಲ್ಪ ದುಡ್ಡು ಕೊಡಬೇಕು, ಇನ್ನು ಏನೇನೋ ಖರ್ಚಿದೆ. ಸೊ ಸಮರ್ಥ ಹತ್ರ ಹೋಗಿ ಕೇಳ್ತಾರೆ, ಸ್ವಲ್ಪ ಸಾಲ ಕೊಡಪ್ಪ ಅಂತ. ಸಮರ್ಥ ಹೇಳ್ತಾರೆ, ನನ್ನ ಹತ್ರ ಯಾವ್ದು ದುಡ್ಡೇ ಇಲ್ಲ ಕಣಪ್ಪ ಅಂತ. ಸಮರ್ಥ ಹೇಳ್ತಾರೆ, ಹೋಗಿ ಇಂದು ಮೇಡಮ್ ಹತ್ರ ಕೇಳಿ, ಅವ್ರೇನಾದ್ರೂ ಅರೇಂಜ್ ಮಾಡ್ತಾರೆ ಅಂತ. ಗೋವರ್ಧನ್ ಇಂದು ಹತ್ರ ಹೋಗ್ತಾರೆ, ಬಟ್ ಇಂದು ಕೈಲಿ ಇವ್ರಿಗೆ ಮಾತಾಡೋಕ್ಕಾಗೋದಿಲ್ಲ. ಸೊ ವಾಪಸ್ ಬಂದ್ಬಿಡ್ತಾರೆ. ಸಮರ್ಥನ ಕೇಳ್ತಾರೆ, ಅಮೆರಿಕದಲ್ಲಿ ಯಾವ್ದಾದ್ರು ಪಾರ್ಟ್ ಟೈಮ್ ಕೆಲಸ ಸಿಗುತ್ತಾ, ನಾನು ಇನ್ನೊಂದಷ್ಟು ಎಕ್ಸ್ಟ್ರಾ ದುಡ್ಡು ಸಂಪಾದನೆ ಮಾಡೋಕೆ ಅಂತ. ಹಾ ಹಾ ಒಂದೇ ಒಂದ್ ಕೆಲಸ ಇದೆ, ಅದನ್ನ ನೀನು ಮಾಡ್ಬೋದು. ಏನ್ ಕೆಲಸ? ಮೇಲ್ ಪ್ರಾಸ್ಟಿಟ್ಯೂಟ್ ಕೆಲಸ. ಸರಿ ಅಂತ ಹೇಳಿ ಸಮರ್ಥ್ ಇವರನ್ನ ರೋಡ್ ನಲ್ಲಿ ತಗೊಂಡೋಗಿ ನಿಲ್ಲಿಸ್ತಾರೆ. ಹುಡುಗಿಯರೆಲ್ಲ ಇವರ ಸುತ್ತ ಮುತ್ಕೊಂತಾರೆ. ಗೋವರ್ಧನ್ಗೆ ಇದು ಫುಲ್ ಅನ್ಕಂಫರ್ಟಬಲ್ ಅನ್ಸುತ್ತೆ. ಹೇಗಾದ್ರೂ ಮಾಡಿ ಇಲ್ಲಿಂದ ಎಸ್ಕೇಪ್ ಆಗ್ಬೇಕು ಅಂತ ಟ್ರೈ ಮಾಡ್ತಾರೆ. ಅಷ್ಟರಲ್ಲಿ ಇಂದು ರೋಡ್ ನಲ್ಲಿ ಹೋಗ್ತಿರೋದು ಇವ್ರಿಗೆ ಕಾಣುತ್ತೆ. ಆ ಹುಡುಗಿರ್ಗೆಲ್ಲ ಹೇಳ್ತಾರೆ, ಅಲ್ಲಿ ನೋಡಿ ಅಲ್ಲಿ ನೋಡಿ ಇಂದು ಇದಾರಲ್ಲ, ಅವ್ರು ನನ್ನ ಗರ್ಲ್ ಫ್ರೆಂಡ್, ನಿಮ್ ಜೊತೆ ಇರೋದನ್ನ ಅವಳು ನೋಡಿದ್ರೆ ಅವಳು ಚೆನ್ನಾಗಿ ಜಗಳ ಆಡ್ತಾಳೆ ನನ್ಗೆ ಅಂತ. ಅಂಡ್ ಇಂದು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಾರೆ. ಪಾಪ ಹುಡುಗ ಕಷ್ಟದಲ್ಲವನೇ, ಹೌದು ಹೌದು ಆತ ನನ್ನ ಬಾಯ್ ಫ್ರೆಂಡು, ಬಿಟ್ಬಿಡಿ ಅವನ್ನ ಅಂತ ಹುಡುಗಿಗೆ ಹೇಳ್ತಾರೆ. ಆಗ ಹುಡುಗಿರ್ ಬಿಟ್ಟು ಹೋಗ್ತಾರೆ. ಇಂದು ಹೇಳ್ತಾರೆ, ನನ್ನ ಕಂಪನಿಯ ರೆಪ್ಯುಟೇಷನ್ ಎಲ್ಲ ಹಿಂಗೆ ಹಾಳು ಮಾಡ್ಬೇಡ, ಇನ್ ಮುಂದೆ ಇಂಥ ತರಲೆ ಕೆಲಸ ಕೇಳಿಬೇಡ ಅಂತ. ಸರಿ, ನೆಕ್ಸ್ಟ್ ಡೇ ಊರ್ನಿಂದ ಅಂದ್ರೆ ಇಂಡಿಯಾದಿಂದ ಇವ್ರಿಗೆ ಒಂದು ಫೋನ್ ಬರುತ್ತೆ, ನೀನು ಮೂರ್ ಲಕ್ಷ ರೂಪಾಯಿ ದುಡ್ಡು ಕಳ್ಸಿದ್ಯಲ್ಲ, ತುಂಬಾ thank you ಅಂತ. ಆಗ ಅರ್ಥ ಆಗುತ್ತೆ ಇಂದುನೇ ಈ ದುಡ್ಡನ್ನ ಅರೇಂಜ್ ಮಾಡಿರ್ಬೋದು ಅಂತ. ಅಂಡ್ ಸಮರ್ಥ ಹೇಳ್ತಾರೆ, ಇಂದು ಮೇಡಮ್ ಹೇಳಿದ್ರು ನಿನ್ಗೆ ದುಡ್ಡಿನ ಕಷ್ಟ ಬರಬಾರ್ದು, ಇಲ್ಲ ಅಂದ್ರೆ ನೀನು ತಲೆ ಇಟ್ಟು ಕೆಲಸ ಮಾಡೋದಿಲ್ಲ ಅಂತ, ಅದಕ್ಕೋಸ್ಕರ ದುಡ್ಡನ್ನ ಅರೇಂಜ್ ಅನ್ನ ಅವ್ರು ಮಾಡಿಸಿದ್ರು ಅಂತ. ಬಾಬಾ ಎಷ್ಟೊಳ್ಳೆ ಹುಡುಗಿ ಗುರು ಇವಮ್ಮ. ಇದನ್ನ ಕೇಳಿ ಗೋವರ್ಧನ್ ಡೈರೆಕ್ಟ್ ಇಂದು ಹತ್ರ ಹೋಗ್ಬಿಟ್ಟು thank you so much ಅಂತ ಹೇಳ್ತಾರೆ. ಇಂದುಗೆ ಕೂಡ ಖುಷಿ ಆಗುತ್ತೆ, ಗೋವರ್ಧನ್ ಈಗೋ ಸ್ವಲ್ಪ ಕಡಿಮೆ ಆಗಿದೆ ಅಂತ. ಇದಾದ್ಮೇಲೆ ಇವರಿಬ್ರು ಜೊತೆಗೆ ಸೇರಿ ಚೆನ್ನಾಗಿ ಕೆಲಸ ಮಾಡ್ತಾರೆ. ಇವರ ಫ್ರೆಂಡ್ಶಿಪ್ ಕೂಡ ಸ್ವಲ್ಪ ಬೆಳೆಯುತ್ತೆ. ಇಬ್ರು ಖುಷಿ ಖುಷಿಯಾಗಿದ್ದಾರೆ. ತಮ್ಮ ಫ್ಯಾಮಿಲಿ ಜೊತೆ ಕೂಡ ಇಂದುನ ಮಾತಾಡಿಸ್ತಾರೆ ಗೋವರ್ಧನ್. ಇಂದುಗೆ ಈಗಲೂ ಗೋವರ್ಧನ್ನ ಮೇಲೆ ಇಷ್ಟ ಇದೆ. ಹೀಗೆ ಒಂದಿನ ಇಂಡಿಯಾದಲ್ಲಿರುವ ಇಂದು ಅವರ ಅಪ್ಪ ಯು ಎಸ್ ಗೆ ಬರ್ತಾರೆ. ಈ ಪ್ರಾಜೆಕ್ಟ್ ಸಕ್ಸಸ್ ನ ಒಂದು ಪಾರ್ಟಿಯ ಮುಖಾಂತರ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅಂಡ್ ನನ್ನ ಮಗಳಿಂದಲೇ ಈ ಪ್ರಾಜೆಕ್ಟ್ ಸಕ್ಸಸ್ ಆಗಿದ್ದು ಅಂತ ಎಲ್ಲರಿಗೂ ಅನೌನ್ಸ್ ಮಾಡ್ತಾರೆ. ಈ ಪ್ರಾಜೆಕ್ಟ್ ಸಕ್ಸಸ್ ನಲ್ಲಿ ಗೋವರ್ಧನ್ ಕೈವಾಡ ಕೂಡ ಇದ್ರೂ ಸಹ ಗೋವರ್ಧನ್ಗೆ ಅಷ್ಟೇನು ಕ್ರೆಡಿಟ್ ಸಿಗೋದಿಲ್ಲ. ಇದಾದ್ಮೇಲೆ ಮತ್ತೊಂದು ಯಾವ್ದೋ ವೆಡ್ಡಿಂಗ್ ಫಂಕ್ಷನ್ಗೆ ಇವರಿಬ್ರು ಹೋಗಿರ್ತಾರೆ. ಅಲ್ಲಿ ಒಂದು ಆಂಟಿ ಕೇಳ್ತಾರೆ, ನಿಮ್ಮಿಬ್ರು ಜೋಡಿ ಸಖತ್ತಾಗಿದೆ, ನೀವಿಬ್ರು ಲವರ್ಸ್ ಗಳ ಅಂತ. ಆಗ ಗೋವರ್ಧನ್ ಹೇಳ್ತಾರೆ, ಒಂದಾನೊಂದು ಕಾಲದಲ್ಲಿ ನನ್ಗೆ ಅವಳ ಮೇಲೆ ಲವ್ ಆಗಿತ್ತು, ಆದ್ರೆ ಅವಳು ನನಗೆ ಮೋಸ ಮಾಡ್ಬಿಟ್ಲು, ಮೋಸ ಮಾಡಿದವ್ರನ್ನ ನಾನು ಯಾವತ್ತೂ ಕ್ಷಮಿಸೋದಿಲ್ಲ ಅಂತ. ಇದನ್ನ ಹಿಂದೆ ನಿಂತ್ಕೊಂಡು ಇಂದು ಕೇಳಿಸ್ಕೊಂಡ್ಬಿಡ್ತಾರೆ. ಫುಲ್ಲು ಬೇಜಾರ್ ಪಟ್ಕೊಳ್ತಾರೆ. ಇಂದು ಅಂದ್ಕೊಂಡಿದ್ರು ನನ್ನನ್ನ ಆತ ಮತ್ತೆ ಸ್ವೀಕಾರ ಮಾಡ್ಕೊಂಡಿದ್ದಾನೆ, ನಮ್ಮ ಲವ್ ಮತ್ತೆ ಮುಂದುವರಿಬಹುದು ಅಂತ. ಆದ್ರೆ ಗೋವರ್ಧನ್ ಜಸ್ಟ್ ಫ್ರೆಂಡ್ಲಿ ಆಗಿದ್ದ ಅಷ್ಟೇ. ಅಂಡ್ ಅವತ್ತಿನಿಂದ ಸ್ವಲ್ಪ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಇಂದು ಅವರು ಗೋವರ್ಧನ್ ಜೊತೆ. ಸರಿ, ಇವರಿಬ್ರು ವಾಪಸ್ ಹೋಗುವ ಸಂಭವ ಬರುತ್ತೆ. ಗೋವರ್ಧನ್ ಗಮನಿಸಿದರೆ ಇಂದು ನನ್ನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ ಅಂತ. ಸೊ ಗೋವರ್ಧನ್ ಕೇಳ್ತಾರೆ ಇಂದುನ, ಯಾಕಮ್ಮಿ ಹಿಂಗೆ ಸೈಲೆಂಟ್ ಆಗಿದ್ಯಾ, ನನ್ನ ಜೊತೆ ನೆಟ್ಟಗೆ ಮಾತಾಡ್ತಿಲ್ಲ ಅಂತ. ಆಗ ಇಂದು ಹೇಳ್ತಾರೆ, ನೀನ್ ಯಾವಾಗ್ಲೂ ನಿನ್ ಫ್ಯಾಮಿಲಿ ಬಗ್ಗೆ ಥಿಂಕ್ ಮಾಡ್ತಿರ್ತೀಯ, ನಾನ್ ಕೂಡ ನಿನ್ನ ಫ್ಯಾಮಿಲಿ ಆಗ್ಲಿಕ್ಕೆ ಬಂದಾಗ ನೀನ್ ನನ್ನನ್ನ ದೂರ ಮಾಡ್ದೆ, ನನ್ನ ಬಗ್ಗೆ ನೀನು ಥಿಂಕ್ ಮಾಡ್ಲಿಲ್ಲ, ನನ್ನನ್ನ ಮರ್ತೇ ಬಿಟ್ಟೆ, ನನ್ನನ್ನು ದೂರ ಮಾಡ್ದೆ, ಇನ್ನೇನಕ್ಕೆ ನಾನು ಹತ್ರ ಬರ್ಲಿ ಅಂತ. ಅಂದ್ರೆ ಏನೇನೋ ತಮ್ಮ ಮನಸ್ಸಿನ ಮಾತುಗಳನ್ನ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಇಬ್ರು ಏರೋಪ್ಲೇನ್ ಅಲ್ಲಿ ತಮ್ಮ ತಮ್ಮ ಮನೆಗೆ ಬರ್ತಾರೆ. ಅಂಡ್ ಗೋವರ್ಧನ್ ಡೈರೆಕ್ಟ್ ತಮ್ಮ ಬಾಸ್ ನ ಮೀಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಅಲ್ಲಿ ಬಾಸ್ ತುಂಬಾ ಬೇಜಾರಿನಲ್ಲಿದ್ದಾರೆ. ಬಾಸ್ ಸಿಕ್ಕಾಪಟ್ಟೆ ದೊಡ್ಡ ಅಮೌಂಟ್ ಅನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ ಗೋವರ್ಧನ್ಗೆ. ಇದಕ್ಕೆ ಖುಷಿಯಾಗಿದ್ದಾರೆ ಗೋವರ್ಧನ್. ಬಾಸ್ಗೆ thanks ಹೇಳಕ್ ಹೋಗೋರೆ, thank you ಕೂಡ ಹೇಳ್ತಾರೆ. ಆಗ ಬಾಸ್ ಹೇಳ್ತಾರೆ, ನನಗೆ ನಿನ್ನ ಬಗ್ಗೆ ಮತ್ತೆ ಇಂದು ಬಗ್ಗೆ ಎಲ್ಲ ಗೊತ್ತು, ಆಕೆ ನಿನ್ನ ಮೇಲೆ ಒಂದು ಥೀಸಿಸ್ ಬರದ್ಲು, ಪುಸ್ತಕ ಬರದ್ಲು ಅಂತ ನೀನು ಹುರ್ಕೊಂಡು ಆಕೆನ ದೂರ ಮಾಡ್ದೆ, ಆದ್ರೆ ಪುಸ್ತಕದಲ್ಲಿ ನಿಜವಾಗ್ಲೂ ಏನ್ ಬರೆದಿದ್ದಾಳೆ ಅಂತ ನೀನ್ ಕೇಳಿಸ್ಕೊಂಡಿದ್ಯಾ, ಓದಿದ್ಯಾ ಅಂತ. ಇಂದು ಅವರು ಬರ್ದಿರ್ತಾರೆ ಅದ್ರೊಳಗಡೆ, ಈತ ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ ಇರ್ಬೋದು, ದುಡ್ಡನ್ನ ಕಡಿಮೆನೆ ಖರ್ಚು ಮಾಡ್ತಿರ್ಬೋದು, ಆದ್ರೆ ಈತ ಒಬ್ಬ ಸೂಪರ್ ಹೀರೋ, ತನ್ನ ಫ್ಯಾಮಿಲಿಯನ್ನ ಅಷ್ಟ್ ಚೆನ್ನಾಗಿ ನೋಡ್ಕೊಳ್ತಾರೆ, ಫ್ಯಾಮಿಲಿ ಕೂಡ ಇವರನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತಾರೆ, ಇವರ ಮೇಲೆ ಅಷ್ಟೇ ಪ್ರೀತಿ ಇದೆ. ಈಗಿನ ಯಂಗ್ ಜನರೇಷನ್ಗಳು ಜವಾಬ್ದಾರಿಯಿಂದ ಓಡೋಗ್ತಾರೆ, ಆದ್ರೆ ಈತ ಇಪ್ಪತ್ತೈದು ವರ್ಷದಲ್ಲೇ ತನ್ನ ಇಡೀ ಫ್ಯಾಮಿಲಿಯ ಜೊತೆ ಫ್ಯಾಮಿಲಿಯ ಜವಾಬ್ದಾರಿಯನ್ನ ತಗೊಂಡಿದ್ದಾರೆ. ಇಷ್ಟು ಒಳ್ಳೆ ಹುಡುಗನಿಗಿಂತ ಇನ್ನೇನು ಬೇಕು ಹುಡುಗಿಯರಿಗೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಗೋವರ್ಧನ್ ಕೇಳಿಸ್ಕೊಳ್ತಾರೆ. ಅವ್ರಿಗೆ ತಲೆ ಕೆಟ್ಟೋಗುತ್ತೆ, ಇಷ್ಟು ಒಳ್ಳೆ ಮಾತುಗಳನ್ನ ಹೇಳಿದಾಳ ಪುಸ್ತಕದಲ್ಲಿ ನಮ್ಮ ಇಂದು ಅಂತ. ಅಂಡ್ ತಕ್ಷಣ ಇಂದುಗೆ ಕಾಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಆಗ ಇಂದು ಅವ್ರ ಅಪ್ಪ ಹೇಳ್ತಾರೆ, ನೋ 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 ಅವಳ ಫೋನ್ ರೀಚ್ ಆಗೋದಿಲ್ಲ ಬಿಡು ಅಂತ. ಯಾಕೆ ಅಂತ ಆಗ ಬಾಸ್ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ದಿನಗಳ ಮುಂಚೆ ಒಬ್ಬ ದೊಡ್ಡ ಪೊಲಿಟಿಷಿಯನ್ ನನ್ನ ಹತ್ರ ಬಂದ್ರು. ನಾನಾದ್ಮೇಲೆ ನನ್ನ ಮೊಮ್ಮಗನಿಗೆ ಪಾರ್ಟಿ ಲೀಡರ್ಶಿಪ್ ಅನ್ನ ಕೊಡಬೇಕು ಅಂತಿದ್ದೆ. ಒಂದ್ಸಲ ಆತ ಪಾರ್ಟಿಗೆ ಬಂದ್ರೆ ಫ್ರೀ ಆಗೋದಿಲ್ಲ ಅಂತ ತನ್ನ ಫ್ರೆಂಡ್ಗಳ ಜೊತೆ ಆತ ಅಮೆರಿಕಾಗ್ ಹೋದ. ಅಮೆರಿಕಾದಲ್ಲಿ ನಿಮ್ಮ ಮಗಳನ್ನ ನೋಡ್ದ, ಫುಲ್ ಲವ್ ಆಗೋಯ್ತು ಅವನ್ಗೆ. ಬಟ್ ಯಾರೋ ಒಬ್ಬ ಹುಡುಗನ್ ಜೊತೆ ಅಲ್ಲಿ ಕಿರಿಕಾಯ್ತಂತೆ ನಿಮ್ಮ ಮಗಳ ವಿಚಾರಕ್ಕೆ. ಅದಾದ್ಮೇಲೆ ಆತನಿಗೆ ಒಂದು ದೊಡ್ಡ ಆಕ್ಸಿಡೆಂಟ್ ಕೂಡ ಆಯ್ತು. ಈಗ ಆತ ನಡೆದಾಡೋಕ್ಕೂ ಆಗೋದಿಲ್ಲ. ಆತನನ್ನ ನೋಡ್ಕೊಳ್ಳೋಕೆ ನರ್ಸ್ ಇಟ್ರೆ ನರ್ಸ್ ಚೆನ್ನಾಗಿ ನೋಡ್ಕೊಳ್ದೇ ಇರ್ಬೋದು. ಈ ಕಾರಣದಿಂದ ಆತನಿಗೆ ಒಂದು ಮದುವೆ ಮಾಡಬೇಕು, ಆತನ ಹೆಂಡತಿಯ ಮುಖಾಂತರ ಆತನನ್ನ ನೋಡ್ಕೊಳ್ಳುವಂತೆ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ನಿಮ್ಮ ಮಗಳನ್ನ ಆತನ ಜೊತೆ ಮದುವೆ ಮಾಡಿಸ್ಲಿಕ್ಕೆ ಬಂದಿದ್ದೀನಿ. ನೀವು ಮದುವೆ ಮಾಡ್ಕೊಳ್ಳೋಕೆ ಒಪ್ಪಿದ್ರೆ ನೀವೆಲ್ಲ ಸುಖವಾಗಿರ್ತೀರಾ, ಇಲ್ಲ ಅಂದ್ರೆ ನನಗೆ ಏನು ಮಾಡಬೇಕು, ಎಲ್ಲರ ಕೈಕಾಲು ಮುರಿಬೇಕು ಹೆಂಗೆ ಅಂತ ಗೊತ್ತಿದೆ ಅಂತ ಆವಾಜ್ ಹಾಕ್ತಾರೆ. ಫ್ಯಾಮಿಲಿ ಹಾಳಾಗತ್ತೆ ಅಂತ ಇಂದು ಆಕ್ಸಿಡೆಂಟ್ ಆಗಿರುವ ಕೋಮಾದಲ್ಲಿರುವ ವ್ಯಕ್ತಿಯನ್ನ ಮದುವೆ ಆಗ್ಲಿಕ್ಕೆ ಸಿದ್ಧ ಆಗ್ತಿದ್ದಾರೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಇದೇ ಮದುವೆಯಲ್ಲಿ ಇಂದುನ ತೋರಿಸಿದ್ದು. ಇದನ್ನ ಕೇಳಿಸ್ಕೊಂಡು ಗೋವರ್ಧನ್ ಏನ್ ಮಾಡ್ತಾರೆ, ಆಕೆಯ ಪುಸ್ತಕವನ್ನ ಎಷ್ಟೊಂದು ಪ್ರಿಂಟ್ ಗಳನ್ನ ತಗೊಂಡು ಇಂದು ಮದುವೆ ಆಗ್ತಿರುವ ಮದುವೆ ಮನೆಗೆ ಹೋಗ್ತಾರೆ. ಎಲ್ಲರಿಗೂ ಪುಸ್ತಕವನ್ನ ಹಂಚುತ್ತಾರೆ. ಇದು ನನ್ನ ಬಗ್ಗೆ ಇಂದು ಬರೆದಿರುವ ಪುಸ್ತಕ ಅಂತ ಎಲ್ಲರಿಗೂ ಹೇಳ್ತಾರೆ. ಇಂದುನ ಕರೆದುಬಿಟ್ಟು thanks ಹೇಳ್ತಾರೆ. ಆದ್ರೆ ಇಂದು ಈಗಲೂ ಗೋವರ್ಧನ್ ಮೇಲೆ ಕೋಪ ಮಾಡ್ಕೊಂಡವ್ರೆ. ಅಷ್ಟರಲ್ಲಿ ಆ ರಾಜಕೀಯ ವ್ಯಕ್ತಿಯ ಕಡೆಯವರು ಬಂದು ಗೋವರ್ಧನ್ಗೆ ಹೊಡಿಯೋಕ್ ಶುರು ಮಾಡ್ತಾರೆ, ಈತನಿಂದಲೇ ನಮ್ಮ ಹುಡುಗನ್ಗೆ ಏಟಾಗಿದ್ದು ಅಂತ. ಚೆನ್ನಾಗಿ ಹೊಡೆಸ್ಕೊಂತಾರೆ ಗೋವರ್ಧನ್. ಬಟ್ ಒಂದ್ಸಲ ಇಂದು ಗೋವರ್ಧನ್ ಹೆಸರೆತ್ತಿದ ತಕ್ಷಣ ಎಲ್ಲಾ ರೌಡಿಗಳಿಗೆ ಹೊಡಿಯೋಕೆ ಇವರು ರಿವರ್ಸ್ ಹೊಡಿಯೋಕ್ ಶುರು ಮಾಡ್ತಾರೆ. ಇವ್ರು ಎಷ್ಟೊಂದು ರೌಡಿಗಳಿಗೆ ಹೊಡಿತಿದ್ದಾರೆ, ಮತ್ತಷ್ಟು ರೌಡಿಗಳು ಬರ್ತಾನೆ ಇದಾರೆ. ಸೊ ಇವರು ಡೈರೆಕ್ಟ್ ಆ ರಾಜಕೀಯದವ್ರಿಗೆ ಹೊಡಿಯೋಕ್ ಹೋಗ್ಬಿಡ್ತಾರೆ. ನಿನ್ನ ಹೊಡಿಯೋದು ಒಂದೇ ನಿಮಿಷದ ಕೆಲಸ, ಆದ್ರೆ ನಾನು ನಿನ್ಗೊಂದು ಸೊಲ್ಯೂಷನ್ ಕೊಡ್ತೀನಿ ಕೇಳು. ನೀನು ಮೊಮ್ಮಗನ ಯಾರಾದ್ರೂ ನೋಡ್ಕೊಳ್ಬೇಕು ಅಂತ ತಾನೇ ನಿನ್ಗಿಚ್ಛೆ, ನಾನ್ ನೋಡ್ಕೊಳ್ತೀನಿ ನಿನ್ ಮೊಮ್ಮಗನ. ನಿಮ್ಮ ಇಂದುಗಿಂತ ಚೆನ್ನಾಗಿ ನೋಡ್ಕೊಳ್ತೀನಿ, ಯಾಕಂದ್ರೆ ನಾನು ಈಗಲೇ ಎಷ್ಟೊಂದ್ ಜನ ಸಾಕ್ತೀನಿ, ನಿನ್ ಮೊಮ್ಮಗನ್ನು ನಾನು ತಮ್ಮನ್ ತರ ನೋಡ್ಕೊಂತೀನಿ, ಆದ್ರೆ ಇಂದುನು ಮಾತ್ರ ನಾನೇ ಮದ್ವೆ ಆಗೋದು ಅಂತ ಅವಾಜ್ ಹಾಕ್ತಾರೆ. ಅಂಡ್ ಮದ್ವೆ ಮಾಡೋಕೆ ಆಗೋಕೆ ಬಿಡ್ಲಿಲ್ಲ ಅಂದ್ರೆ ನಿನ್ನ ಇಡೀ ಸಾಮ್ರಾಜ್ಯವನ್ನೇ ಹಾಳು ಮಾಡಿಬಿಡ್ತೀನಿ ಅಂತಲೂ ಅವಾಜ್ ಹಾಕ್ತಾರೆ. ಸೊ ಆ ರಾಜಕೀಯ ವ್ಯಕ್ತಿ ಇವರ ಮಾತುಗಳನ್ನ ಕೇಳಿ ಒಪ್ಕೊಳ್ತಾರೆ ಇವರಿಬ್ರು ಮದ್ವೆ ಮಾಡಿಸ್ಲಿಕ್ಕೆ. ಅಂಡ್ ಇವರಿಬ್ಬರ ಮದುವೆ ಅದ್ದೂರಿಯಾಗಿ ನಡೆಯುತ್ತೆ. ಅಲ್ಲಿಗೆ ಮೂವಿ ಎಂಡ್ ಆಗತ್ತೆ. Thank you so much watching. Take care, bye. Jai Hind, Jai Karnataka.